ಗೈಸ್ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಸೀರಿಯಸ್ಲಿ ಬಿಗ್ ಬಾಸ್ ಯಾಕೆ ಇಷ್ಟೊಂದು ಒಂಥರ ಪಾರ್ಶಿಯಾಲಿಟಿ ಅಥವಾ ಒಂದು ಟಾರ್ಗೆಟ್ ಮಾಡ್ತಿದ್ದಾರೆ ಅರ್ಥ ಆಗ್ತಿಲ್ಲ ನನಗೆ ಗಿಲ್ಲಿಗೆ. ಅಂಡ್ ಬಂದಿರುವಂಥ ಕಂಟೆಸ್ಟೆಂಟ್ಗಳು ಕೂಡ ಅಷ್ಟೇ, ನಿಜವಾಗ್ಲೂ ಹಾರಿಬಲ್ ಅಂಡ್ ಸಿಕ್ಕಾಪಟ್ಟೆ ಕೆಟ್ಟ ರೀತಿ ನಡ್ಕೊಂತಿದ್ದಾರೆ. ಅಂಡ್ ತಮ್ಮ ಈಗೋಗಳನ್ನ ಸೊ ಒಳಗಡೆ ತಗೊಂಡ್ ಬರ್ತೀರಾ ಅಂತಂದ್ರೆ first of all Bigg Boss ಮನೆ ಒಳಗೆ ಬರಬಾರ್ದಾಗಿತ್ತು. ಮುಖ್ಯವಾಗಿ ಮಂಜು ಆದ್ರೂ ಆಗಿರ್ಬೋದು, ತ್ರಿವಿಕ್ರಮ್ ಆದ್ರೂ ಆಗಿರ್ಬೋದು, ಜೊತೆಗೆ ರಜತ್ ಆದ್ರೂ ಆಗಿರ್ಬೋದು. ಒಂದು ಲಿಮಿಟ್ ಅಂತ ಇರುತ್ತೆ. ನೀವು ಸೀಸನ್ ಹಳೇ ಒಂದು ಕಂಟೆಸ್ಟೆಂಟು ಅದು ಇದು ಅಂತ ಒಂದು ಲೆವೆಲ್ ತಗೊಂಡ್ರು ಕೂಡ ಅಷ್ಟೇನೆ. ಸೊ ನೀವು ಬೇರೆ ಕಾಮಿಡಿ ಮಾಡ್ತಾ ಇದೀರ ಅಂತಂದ್ರೆ ನಿಮ್ಗೆ ಅದನ್ನ ತಗೊಳ್ಳೋವಂಥ ತಾಕತ್ತಿರ್ಬೇಕು. ಇಲ್ಲ ಅಂತಂದ್ರೆ ಅದನ್ನ ಕೊಡಬಾರ್ದು ಯಾವನಿಗಾದ್ರೂ. ಓಕೆ, ನನಗೆ ಪ್ರತಿ ಟೈಮಲ್ಲೂ ಕೂಡ ಕೆಲವೊಂದು ಯಾರಾದರೂ ಏನಾದರೂ ಕೊಟ್ಟಾಗ ಸೊ ಇನ್ನು ತಗೊಳ್ಳಿಲ್ಲ ಅಂತ ನನಗೆ ಇದೇ ಮಾತು ನೆನಪಾಗುವಂಥದ್ದು, ವಿರಾಟ್ ಕೊಹ್ಲಿ ಹೇಳಿರುವಂಥದ್ದು. ನೀವು ಯಾವನಿಗಾದ್ರೂ ಏನಾದರೂ ಕೊಡ್ತಾ ಇದ್ರೆ ಅಂತ ತಗೊಳ್ಳೋವಂಥ ತಾಕತ್ತಿರ್ಬೇಕು, ಇಲ್ಲ ಅಂತಂದ್ರೆ ಕೊಡಕ್ಕೆ ಹೋಗ್ಬಾರ್ದು. ಸೊ ಈ ಥರ ಇದ್ದಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ, ಈಗ ನೋಡಿ ಗಿಲ್ಲಿ ಆ್ಯಂಡ್ ಮಂಜಣ್ಣ ಇವರೆಲ್ಲ ನೋಡಿದ್ರೆ, ಗಿಲ್ಲಿ ಒಂದು ಚಿಕ್ಕ ಕಾಮಿಡಿ ಮಾಡಿದ್ರೆ ಫುಲ್ ಎಲ್ಲರೂ ಉಡ್ಕೊಂತಿದ್ದಾರೆ, ಎಲ್ಲನೂ ತಗೊಂಡೋಗಿ ಊಟಕ್ಕೆ ಕನೆಕ್ಟ್ ಮಾಡ್ತಾವ್ರೆ. ಅವ್ನು ಊಟಕ್ಕೆ ಮಾಡ್ದ, ಹಂಗೆ ಮಾಡ್ದ, ನಾವು ಗತಿ ಇಲ್ಲದೆ ಬಂದಿದೀವಿ, ಹಂಗೆ ಹಿಂಗೆ ಅಂತ ಅವ್ನ ವಿರುದ್ಧ ಏನೇನು ಮಾತಾಡ್ತಿದ್ದಾರೆ ಗೊತ್ತಾ? ಚಿಕ್ಕ ಚಿಕ್ಕ ಜೋಕ್ಗಳಿಗೆ ಫುಲ್ ಉರ್ಕೊಂತವ್ರೆ. ಬಟ್ ಇವ್ರು ಮಾತ್ರ ಏನ್ ಬೇಕಾಗಿದ್ ಮಾಡ್ಬೋದು. ನಿನ್ನೆ ಎಪಿಸೋಡ್ ಕೊನೆಯಲ್ಲಿ ನೋಡಿ ನನಗೆ ಎಷ್ಟು ಕೋಪ ಬಂತು ಅಂತಂದ್ರೆ, ನನಗೊಬ್ಬನಿಗೆ ಅಲ್ಲ, ಸುಮಾರು ಜನಗಳಿಗೆ ಕೋಪ ಬಂದಿದೆ. ನಾನು ನೋಡ್ತಾ ಇದ್ದೆ ಸೋಷಿಯಲ್ ಮೀಡಿಯಾದಲ್ಲಿ, ಅಲ್ಲಿ ಇಲ್ಲಿ ಎಲ್ಲರೂ ಕೂಡ ಬೈತಿದ್ದಾರೆ. ಅಂಡ್ ಸುಮಾರು ಜನ ಕೆಲವರಿಗೆ ಗಿಲ್ಲಿಗೆ ಬೈತವ್ರು ಇನ್ನೂ ಕೂಡ. ಅರ್ಥ ಆಗ್ತಿಲ್ಲ ನನಗೆ. ಫಸ್ಟ್ ಆಫ್ ಆಲ್ ಏನಂತಂದ್ರೆ, ಬಂದಂಥ ಗೆಸ್ಟ್ಗಳನ್ನ ಸ್ಟಾರ್ಟಿಂಗ್ ಡೇ ಇಂದ ಹೇಳ್ತಾ ಇದ್ದೀನಿ. ಏನಂತಂದ್ರೆ ಬಂದಂಥ ಗೆಸ್ಟ್ಗಳನ್ನಿದಲ್ಲ, ಗೆಸ್ಟ್ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ, ಒಂಥರ ರೌಡಿಗಳ ರೀತಿ ಅನಿಸ್ತಾ ಇದ್ದಾರೆ ಅದು. ಬಟ್ ನಾನು ಅಟ್ಲೀಸ್ಟ್ ಟಾಸ್ಕ್ ಮುಗಿದ್ಮೇಲಾದ್ರೂ ನಿನ್ನೆ ಒಂದು ಎಪಿಸೋಡಲ್ಲಿ ನೋಡಿ ಊಟಕ್ಕೆ ಕುಂತಿದ್ದಾರೆ ಅಲ್ಲಿ. ಆಮೇಲೆ ಈ ಬಿಗ್ ಬಾಸು ಕೂಡ ಅಷ್ಟೇ, ಏನಂತಂದ್ರೆ ಕೆಲವೊಂದು ಕ್ಲಿಪ್ಗಳನ್ನ ಬೇಕು ಬೇಕು ಅಂದ್ರೆ ಎಡಿಟ್ ಮಾಡ್ತಾ ಇದ್ದಾರೆ, ಎಡಿಟ್ ಮಾಡಿ ಕಟ್ ಕಟ್ ಮಾಡಿ ಹಾಕ್ತಿದ್ದಾರೆ. ಅಲ್ಲಿ ಗೆಸ್ಟ್ಗಳು ಹೇಳಿರುವಂಥದ್ದು ಕೆಲವೊಂದು ಕಟ್ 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 ಮಾಡ್ತಿದ್ದಾರೆ. ವಾಯ್ ಈ ಥರ ಏನಕ್ಕೆ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅರ್ಥ ಆಗ್ತಿಲ್ಲ ನಿಮಗೆ. ಗಿಲ್ಲಿಗೆ ಏನಾದರೂ ತುಳಿಬೇಕು ಅಂತಿದ್ರೆ ಡೈರೆಕ್ಟಾಗಿ ಹೇಳಿ ತುಳಿದ್ಬಿಡಿ ಆತಗೆ, ಇಷ್ಟೊಂದು ನೆಗೆಟಿವ್ ಮಾಡುವಂಥ ಅವಶ್ಯಕತೆ ಇಲ್ಲ. ಗೊತ್ತಾಗ್ತಾ ಇದೆ ಅದು ಯಾವಾಗ ನೀವು ಗೆಸ್ಟ್ಗಳನ್ನ ಗೆಸ್ಟ್ ಕರ್ಸೋಕ್ಕಿಂತ ಮುಂಚೆ ಒಂದು ವೀಕಿಂದನೂ ಗೊತ್ತಾಗ್ತದೆ. ಪ್ರೋಮೋಗಳು ನೋಡಿದ್ರೆ ಗೊತ್ತಾಗುತ್ತದೆ, ಎಲ್ಲ ಮಿಸ್ಲೀಡಿಂಗ್ ಪ್ರೋಮೋಗಳು ಆ್ಯಂಡ್ ಗಿಲ್ಲಿ ಕಡೆಗೆ ಎಲ್ಲ ನೆಗೆಟಿವ್ ಪ್ರೋಮೋಗಳೇ ಬಂದಿರುವಂಥದ್ದು. ಬಿಗ್ ಬಾಸ್ ಮನೆಗೆ ಬರ್ತಾರೆ ಗೆಸ್ಟ್ಗಳು, ಬಂದಾಗನೇ ಗಿಲ್ಲಿ ಚಾರ್ಜ್ ಮಾಡ್ತಾರೆ. ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಬಿಗ್ ಬಾಸ್ ನನ್ನ ಪ್ರಕಾರ ಅನ್ಸುತ್ತೆ ಬಿಗ್ ಬಾಸ್ ಅವ್ರು ಮೇ ಬಿ ಹೇಳಿ ಕಳಿಸಿರ್ಬೋದು ಅವ್ರನ್ನ ಟಾರ್ಗೆಟ್ ಮಾಡಿ. ಅಂಡ್ ಎರಡು ವೈಲ್ಡ್ ಕಾರ್ಡ್ ಕೂಡ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ವೈಲ್ಡ್ ಕಾರ್ಡ್ ಅಟ್ಲೀಸ್ಟ್ ಅವ್ನಿಗೆ ಬಾಯಿ ಬಿಚ್ಚಿ ಅಲ್ಲ, ಅಟ್ಲೀಸ್ಟ್ ಅವ್ನಿಗೆ ಯಾಕೆ ಲಗಾಮ್ ಹಾಕಿದ್ರ ನೀವು ಗಿಲ್ಲಿಗೆ? ನಿನ್ನೆ ಟಾಸ್ಕ್ ಮುಗಿದು ಅನೌನ್ಸ್ ಮಾಡೋ ಟೈಮಲ್ಲೂ ಕೂಡ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಗಿಲ್ಲಿ ಮರಿಬೇಡಿ, ಅವ್ರು ನಿಮ್ಮ ಮನೆಗೆ ಬಂದಿರುವಂತ ಅತಿಥಿಗಳು. ಪರ್ಟಿಕ್ಯುಲರ್ ಆಗಿ ಗಿಲ್ಲಿಗೆ ಮೆನ್ಷನ್ ಮಾಡಿ ಹೇಳ್ತಾರೆ, ಅಂದ್ರೆ ಕಂಟ್ರೋಲಲ್ಲಿರು. ವಾಯ್ ಯಾಕೆ ಲಗಾಮ್ ಹಾಕ್ತಿದ್ರ ಅವನಿಗೆ? ಬಿಟ್ಬಿಡಿ ಫ್ರೀಯಾಗಿ ಅವನಿಗೆ. ಆ ಗಿಲ್ಲಿ ನೋಡಿ ಮೆಂಟಲಿ ಸಿಕ್ಕಾಪಟ್ಟೆ ವೀಕ್ ಆಗಿದ್ದಾನೆ. ಅವ್ನು ಮುಂದಿನ ವಾರ ಅದು ಹೆಂಗೆ ಆಡ್ತಾನೋ ನನಗಂತೂ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ವೀಕ್ ಆಗಿದ್ದಾನೆ. ಅವ್ನು ಏನಾದರೂ ಒಂದು ಮಾತಾಡ್ಬೇಕು ಅನ್ನೋಷ್ಟತ್ರಲ್ಲೇ ಇಲ್ಲಿ ತೊಗೊಂಡೋಗಿ ಊಟ ಕನೆಕ್ಟ್ ಮಾಡ್ತಿದ್ದಾರೆ.
ನಿಮ್ಮ ತಟ್ಟೆ ಕೈ ಹಾಕಲ್ಲ. ಬೇರೆ ಅವ್ನು ಹೇಳಿದ್ರಿಂದಂದ್ರೆ ಕೊನೆಯಲ್ಲಿ ಆ ಒಂದು ನಿನ್ನೆ ಎಪಿಸೋಡ್ ಕೊನೆಯಲ್ಲಿ ನಾನು ಬೇರೆಯವ್ರ ತಟ್ಟೆ ಕೈ ಹಾಕಲ್ಲ ಅಂತ ಹೇಳಿದ ಅಷ್ಟೇನೆ. ಅದಕ್ಕೆ ನನಗೆ ಹೇಳ್ಬಿಟ್ಟ ಅಂತ ಮಂಜ. ನಿಜವಾಗ್ಲು ನಿಮ್ಗೆ ಅದ್ರಲ್ಲಿ ಬೇರೆ ಅದು ಯಾವುದೋ ಬ್ಯಾಚುಲರ್ ಪಾರ್ಟಿ ಅಂತೆ, ಥೂ ಯಪ್ಪ ದೇವ್ರೆ, ವರ್ಸ್ಟು ಗುರು, ನಿಜ ವರ್ಸ್ಟು. ಏನು ಬಿಗ್ ಬಾಸ್ ಅಂದ್ರೆ ಏನು ಜೀವನ ಅನ್ಕೊಂಡ್ಬಿಟ್ಟಿದ್ರ ನೀವು? ನಿಮ್ಮ ಜೀವನನ ಅದು ಬಿಗ್ ಬಾಸ್ ಅಂದ್ರೆ? ಅಲ್ಲಿ ಬಂದ್ಬಿಟ್ಟು ಬ್ಯಾಚುಲರ್ ಪಾರ್ಟಿ ಮಾಡುವಂಥದ್ದ? ಅವ್ರಿಗೆ ಕಂಟೆಂಟ್ ಬೇಕಿತ್ತು ಬಿಗ್ ಬಾಸ್ ಟೀಮ್ ಅವ್ರಿಗೆ, ಒಂದು ಓನಾಗಿ ಏನು ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ಈ ಒಂದು ಬ್ಯಾಚುಲರ್ ಪಾರ್ಟಿ ಇದೆ, ಒಂದು ಮದುವೆ ಇದೆ, ಶೋಭನ ಇದೆ, ಫಸ್ಟ್ ನೈಟ್ ಇದೆ, ಇದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡವ್ರೆ ಕೇಳಕ್ಕೆ ಕೆಲ್ಸ ಇಲ್ದೇನೆ. ನಿಮ್ಗೆ ಗಿಲ್ಲಿ ಇಲ್ಲ ಅಂತಂದ್ರೆ ಈ ಶೋದ ಗತಿ ಏನಾಗಿರೋದು ಈ ಸೀಸನ್ ಅಂತ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಅವನನ್ನ ಹೆಂಗಾದ್ರೂ ಮಾಡಿ ಒಂದ್ ಸೈಡ್ ಆಗಿರುವಂಥ ಶೋನ ಬ್ಯಾಲೆನ್ಸಿಗೆ ತರಬೇಕಾಗೋದಕ್ಕೋಸ್ಕರ ಹೊರಗಡೆ ಅಂದಲ್ಲಿ ಕಂಟೆಸ್ಟೆಂಟ್ ಕರೆಸ್ತೀರಾ. <laughs> ಅದೇ ಹೇಳ್ತಾರಲ್ಲ, ನಮ್ಮ ಕೈಲಿ ಆಗದಿರೋದಕ್ಕೆ ಹೊರಗಡೆ ಸಿನಿಮಾಗಳಲ್ಲಿ ಬೇರೆ ರೌಡಿಗಳಿಗೆ ಒಂಥರ ಇದು ಕೊಡ್ತಾರಲ್ಲ, ಏನಂದ್ರೆ ಹಫ್ತ ಏನಂತಾರೆ ಅದಕ್ಕೆ ಸುಪಾರಿ ಕೊಡ್ತಾರಲ್ಲ, ಹಂಗೆ ಇವರಿಗೆ ಒಂದು 4 ಜನಕ್ಕೆ, ಅದರಲ್ಲೂ ಮುಖ್ಯವಾಗಿ 3 ಜನಕ್ಕೆ ಸುಪಾರಿ ಕೊಟ್ಟು ಕಳಿಸಿದ್ರು ಒಳಗಡೆಗೆ. ಅದರಲ್ಲಿ ಬ್ಯಾಚುಲರ್ ಪಾರ್ಟಿ ಅನ್ನೋಂಥ ಒಂದು ಹೆಸರು ನೆಪ ಬೇರೆ. ನಿನ್ನೆ ಕೊನೆಯಲ್ಲಿ ಆಗಿದೆಯಲ್ಲ ಘಟನೆ, ಅದು ನಾವು ಬೇರೆ ತಟ್ಟೆ ಅದು ಮುಟ್ಟಲ್ಲ ಅಂತಂದಿದ್ದು, ಅದಕ್ಕಿಂತ ಮುಂಚೆ ಒಂದು ಮೊಟ್ಟೆದೊಂದು ಕತೆ ಆಗಿದೆ. ಆ ಕಾವ್ಯಗೆ ಗಿಲ್ಲಿ ಏನೋ ಫಸ್ಟ್ ಇವ್ರು ಕೇಳುವಂಥದ್ದು, ಯಾರು ತ್ರಿವಿಕ್ರಮ್ ಏನೋ ಕೇಳ್ತಾನೆ, ಮೊಟ್ಟೆ ಸಿಗ್ಬೋದಾ ನಿಮ್ದು ಅಂತ. ಹೊರಗಡೆ ಏನೋ ಕೋಳಿ ಮೊಟ್ಟೆ ಇಟ್ಟು ತಗೊಂಡ್ ಬನ್ನಿ, ಆ ಥರದೊಂದು ಸೀನ್ ಆಗುತ್ತೆ. ಸೊ ಅವಾಗ ಗಿಲ್ಲಿ ಕೂಡ ಕೇಳ್ತಾನೆ, ಕಾವ್ಯ ಕೇಳಿದಾಗ ಏನೋ ಹೆಣ್ಮಕ್ಳ ಹತ್ರ ಮೊಟ್ಟೆ ಕೇಳ್ತಾನೆ, ಥೂ ಥೂ ಅಂತ ಮಾತಾಡಿದಾರೆ ಇವನೇ ಮಂಜ, ಅವ್ನು ತ್ರಿವಿಕ್ರಮ್. ಏನ್ ಆಟಿಟ್ಯೂಡ್ಗಳು ನನ್ನ ಮಕ್ಕಳದು, ಏನೋ ಬಿಗ್ ಬಾಸ್ ಏನೋ ಸಪೋರ್ಟ್ ಇದೆ ಅಂತೇಳಿ ಏನೋ ಹಳೆ ಕಂಟೆಸ್ಟೆಂಟ್ಗಳು, ಎಕ್ಸ್ ಕಂಟೆಸ್ಟೆಂಟ್ಗಳು ಹಾಗೆ ಹೀಗೆ ಇವರೆಲ್ಲ ಮಾತಾಡ್ಬೋದು, ಬಟ್ ಅವ್ನು ಒಂದೇ ಒಂದು ಮಾತಾಡಿದ್ರೆ ತಡ್ಕೊಳಕ್ಕಾಗಲ್ಲ ಇವ್ರಿಗೆ. ಇದು ಯಾವ ರೀತಿನಲ್ಲಿ ಹಿಪೋಕ್ರಸಿ ಇದು? ಅವಾಗಲೇ ಹೇಳಿದ್ನಲ್ವಾ, ನೀವೇನೋ ಕೊಡ್ತಾ ಇದ್ರೆ ಅಂತ ತಗೊಳಕ್ ರೆಡಿ ಇರ್ಬೇಕು, ಇಲ್ಲ ಅಂತಂದ್ರೆ ಮಾತಾಡಬಾರ್ದು. ನಿಜವಾಗ್ಲೂ ನಿನ್ನೆ ಒಂದು ಎಪಿಸೋಡ್ ನೋಡಿ ನನಗಂತೂ ಸಿಕ್ಕ, ನಾನು ತಡ್ಕೊಂಡು ನನ್ನ ಸ್ಟಾರ್ಟಿಂಗ್ ಡೇ ಇಂದನೂ ಕೂಡ ಅದೇ ಆಗ್ತಿರೋವಂಥದ್ದು. ಸ್ಟಾರ್ಟಿಂಗ್ 2 ದಿನ ಏನಾಯ್ತು, ಇವರು ಕೊಟ್ಟರು ಅವನು ಕೊಟ್ಟ, ಬಟ್ ಅವ್ನು ಕೊಟ್ಟಿರೋದು ತಗೊಳ್ಳಕ್ ಆಗ್ಲಿಲ್ಲ ಅವ್ರಿಗೆ. ಅದಕ್ಕೆ ಬಿಗ್ ಬಾಸು ಕೂಡ ಇಂಟರ್ಫಿಯರ್ ಆದ್ರು. ಅಲ್ಲ, ಇವರು ಗೆಸ್ಟ್ಗಳಿಗೂ ಕೂಡ ಬಿಡ್ತಾ ಇಲ್ವಲ್ಲ ಇವನು. ಫಸ್ಟ್ ಆಫ್ ಆಲ್ ಅವ್ರ ಗೆಸ್ಟ್ಗಳಲ್ಲ, ಅವ್ರು ಬಂದಿರುವಂಥದ್ದು ಒಂದು ಟಾಸ್ಕ್ ಆಡ್ಲಿಕ್ಕೆ ಕಂಟೆಸ್ಟೆಂಟ್ ರೀತಿಯಲ್ಲಿ ವರ್ತನೆ ಮಾಡಿರುವಂಥದ್ದು. ಗೆಸ್ಟ್ಗಳು ಆ ಥರ ಯಾವನು ಮಾಡಲ್ಲ, ಅವತ್ತಿಂದ ಹೇಳ್ಕೊಂಡ್ ಬರ್ತಿದ್ವಿ. ಬಟ್ ನಿನ್ನೆ ಆಗಿರೋದಂಥದ್ದು ನಿಜವಾಗ್ಲೂ ವರ್ಸ್ಟ್ ಅಂತ ನನಗನ್ಸುತ್ತೆ. ಆಮೇಲೆ ಪಂಚಾಯತಿನಲ್ಲಿ ಅದು ಏನೇನು ಮಾತಾಡ್ತಾರೋ ಏನು ಕತೆಯೋ, ಆಮೇಲೆ ಗಿಲ್ಲಿ ಅದನ್ನೇನು ಡಿಫೆಂಡ್ ಮಾಡ್ಕೊಂಡು, ಫಸ್ಟ್ ಆಫ್ ಆಲ್ ಅವ್ನು ಸುದೀಪ್ ಸರ್ ಅಂದರೆ ಒಂದು ರೆಸ್ಪೆಕ್ಟ್ ಇದೆ ಅವನಿಗೆ. ಆ್ಯಂಡ್ ಈ ವೀಕ್ ಡೇಸಲ್ಲಿ ಮಾತಾಡೋ ರೀತಿ ಅವರು ಅಷ್ಟೊಂದು ಮಾತಾಡಲ್ಲ. ವೀಕೆಂಡಲ್ಲಿ ಬಂದಾಗ ಇವ್ರು ಏನು ಕ್ವಶನ್ಸ್ ಕೇಳ್ತಾರೆ, ಅವ್ನು ಏನು ಡಿಫೆಂಡ್ ಮಾಡ್ಕೊಂತಾನೆ, ಅವ್ನು ಖಂಡಿತವಾಗ್ಲೂ ಡಿಫೆಂಡ್ ಮಾಡ್ಕೊಬೋದು. ತಪ್ಪಾಗಿರುವಂಥದ್ದು ಎರಡೇ ಗುರು. ಒಂದು ಅವನು ಯಾವ ಮಂಜುಂದ ಒಂದು ಎರಡನೇದ ಮೂರನೇದ ಮದುವೆ ಅಂತ ಕೇಳಿರುವಂಥದ್ದು, ಆ್ಯಂಡ್ ಇನ್ನೊಂದು ಬಿಟ್ಟಿ ಊಟ ತಿನ್ನಕ್ಕೆ ಬಂದಿರ ಅನ್ನುವಂಥದ್ದು. ಅವೆರಡೂ ಕೂಡ ಅವ್ನು ಫನ್ನಿ ವೇನಲ್ಲಿ ಅಥವಾ ಏನೇ ಯಾವುದೇ ವೇನಲ್ಲಿ ಕೇಳಿ ಖಂಡಿತವಾಗ್ಲೂ ತಪ್ಪೇ ಅದು. ಅದಕ್ಕಿಂತ ಮುಂಚೆನೇ ಹೇಳಿದ್ದೆ ನಾನು, ಏನು ಹೇಳಿ, ಫಸ್ಟ್ ಆಫ್ ಆಲ್ ಇದು ಟಾಸ್ಕ್ ಮಾಡಿರುವಂಥದ್ದು ದೊಡ್ಡ ತಪ್ಪಿದು. ಆಮೇಲೆ ಅವ್ನು ಬ್ಯಾಚುಲರ್ ಪಾರ್ಟಿ ಅನ್ನುವಂಥದ್ದು ಒಂದು ಪರ್ಸನಲ್ ಆಗಂತ ವಿಷಯನ ತೊಗೊಂಡು ಬಂದು ಬಿಗ್ ಬಾಸ್ ಮನೆ ಒಳಗೆ ಮಾಡ್ತಿರುವಂಥದ್ದು ಇನ್ನೂ ದೊಡ್ಡ ತಪ್ಪದು. ಅದರಲ್ಲಿ ಇವೊಂದೊಂದು ಎರಡು ತಪ್ಪಾಗಿದೆ ಒಪ್ಕೊಂತೀನಿ, ಬಟ್ ಅದು ಎರಡು ತಪ್ಪು ಬಿಟ್ಟರೆ ಅವನದು ಬಿಗ್ ಬಾಸ್ ಮನೆ ಒಳಗೆ ಈ ವಾರದಲ್ಲಿ ಒಂದೇ ಒಂದು ತಪ್ಪಿಲ್ಲ. ತಪ್ಪಿದ್ರೂ ಕೂಡ ಅದಕ್ಕೆ ಅವರು ಕಾರಣಗಳಿದ್ದಾರೆ, ಯಾವ ಒಂದು ಗೆಸ್ಟ್ಗಳು ಬಂದಿದಾರಲ್ಲ ಅವನು ಕಾರಣಗಳಿದ್ದಾರೆ.
ಅದೇ ಮೋಕ್ಷಿತ ಯಾಕೆ ಅಷ್ಟೊಂದು ಟ್ರಿಗರ್ ಮಾಡ್ತಾ ಇಲ್ಲ? ನಿನ್ನೆ ನೋಡಿ ಆ ಊಟದ ವಿಚಾರ ಅಂತ ಬಂದಾಗ ಎಲ್ಲರೂ ಕೂಡ ಮೋಕ್ಷಿತ ಕೂಡ ನಗ್ತಾ ಇದ್ದಾರೆ ಗಿಲ್ಲಿ ಕೌಂಟರ್ ಕೊಟ್ರೆ, ಬಟ್ ಇವ್ರಿಗೆ ತಗೊಳಕ್ ಆಯ್ತಾ ಇಲ್ಲ. ಕೊನೆಯಲ್ಲಿ ಏನ್ ಅನ್ನ ಹಾಗೆ ಹೀಗೆ ಗತಿ ಇಲ್ಲದೆ ಬಂದಿದ್ವ, ಯಾವ ನನ್ನ ಮಗ ಹೇಳ್ದವ್ ನಿಮ್ಗೆ ಗತಿ ಇಲ್ಲದೆ ಬಂದಿದ್ರ ಅಂತ. ಒಂದು ಜೋಕ್ನ ಜೋಕ್ ರೀತಿಲಿ ತಗೊಳಕ್ಕಾಗಿಲ್ಲ ಅಂತಂದ್ರೆ ಜೋಕ್ ಮಾಡಕ್ ಹೋಗ್ಬಾರ್ದು. ಏನ್ ಒಳ್ಳೆ ಇದ್ರ ತರ ವಯಸ್ಸಾಗಿ ತಿರ್ಗಾ ಅದೇ ಬರುತ್ತೆ ಬಾಯಿಗೆ. ಓಕೆ, ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ರಿವ್ಯೂ ನೋಡ್ಕೊಂಡ್ ಬರೋಣ. ಹಾಗೆ ಪಂಚಾಯತಿನಲ್ಲಿ ಏನೇನು ವಿಚಾರಗಳ ಬಗ್ಗೆ ಚರ್ಚೆ ಆಗಬಹುದು ಅಂತ ನೋಡೋಣ. ಸೊ ಮೇ ಬಿ ಆಲ್ರೆಡಿ ಅವ್ರು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡಿರ್ತಾರೆ ಏನೇನು ಚರ್ಚೆ ಮಾಡಬೇಕು ಅಂತ. ಬಟ್ ನನಗನ್ಸಿರೋದನ್ನ ಕೆಲವೊಂದು ವಿಚಾರಗಳನ್ನ ಇಲ್ಲಿ ನೋಡ್ತೀನಿ. ಬಟ್ ನನಗೆ ನಿನ್ನೆ ಒಂದು ಎಪಿಸೋಡ್ ಆಗಿಂತ ಮುಂಚೆನೇ ಒಂದು ಬೇರೆ ರೀತಿಯಲ್ಲಿ ಪಂಚಾಯತಿ ಆಗ್ಬೋದು ಅಂತಿತ್ತು. ಬಟ್ ಇವಾಗ ಅನ್ನಿಸ್ತಾ ಇದೆ ಸುದೀಪ್ ಸರ್ ಓಕೆ ಗರಂ ಆಗ್ತಾರೆ, ಸ್ಟಾರ್ಟಿಂಗಿಂದಾನೇ ಫುಲ್ ಕೆಲವ್ರನ್ನ ಅಲ್ಲಿ ಚಾರ್ಜ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ನೋಡೋಣ, ಗಿಲ್ಲಿ ಕಷ್ಟ ಇದೆ ಗುರು ಈ ಸರಿ. ಅವ್ನು ಹೆಂಗೆ ಆಡ್ತಾನೆ ಅನ್ನೋ ನನಗಂತೂ ನೋಡ್ಲಿಕ್ಕೆ ತಲೆ ಕೆಟ್ಟ ಹೋಗ್ಬಿಟ್ಟಿದೆ ಈ ವೀಕ್ ಆದ್ಮೇಲೆ ಹೆಂಗೆ ಆಡ್ತಾನೆ. ಯಾಕಂದ್ರೆ ಅವ್ನು ಮೆಂಟಲಿ ಸಿಕ್ಕಾಪಟ್ಟೆ ವೀಕ್ ಆಗಿದ್ದಾನೆ, ವೀಕ್ ಮಾಡಿದ್ದಾರೆ ಹಂಗೆ ನೋಡಕ್ ಹೋದ್ರೆ. ಓಕೆ, ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗ ಒಂದು ರಿವ್ಯೂ ನೋಡ್ಕೊಂಡ್ ಬರೋಣ. ನಿನ್ನೆ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು ಧನು ಕ್ಯಾಪ್ಟನ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರ್ತಾರೆ. ಅಂಡ್ ಜೊತೆಗೆ ಅಲ್ಲಿ ಅಗೇನ್ ವೈಸ್ ಕ್ಯಾಪ್ಟನ್ ಅಂತ ಅವನವನೇನು ಹೇಳ್ಕೊಂತಾನೆ ಗಿಲ್ಲಿ. ಬಟ್ ಅದು ಕೂಡ ಸ್ವಲ್ಪ ನನಗೆ ಯಾಕೋ ಅತಿ ಅಂತ ಅನ್ಸುತ್ತೆ. ಸೊ ವೈಸ್ ಕ್ಯಾಪ್ಟನ್ ಹಾಗೆ ಅದು ಬಿಟ್ಬಿಡ್ಬೇಕದು. ಅಂಡ್ ಅವ್ನು ಯಾರೇ ಕ್ಯಾಪ್ಟನ್ ಆದ್ರೂ ಕೂಡ ಫಸ್ಟ್ ಅವ್ರು ಬ್ಯಾಗ್ ತೊಗೊಂಡು ಬರುವಂಥದ್ದೇನೆ ಗಿಲ್ಲಿ, ಅವನೇ ಬಂದು ಒಳಗಡೆ ಇಟ್ಬಿಡ್ತಾನೆ. ಓಕೆ, ಅದು ಆಯ್ತು. ಅಂಡ್ ಅದಾದ್ಮೇಲೆ ಅಲ್ಲಿ ಬಾತ್ರೂಮಲ್ಲಿ ರಾಶಿಕಾ ಅಂಡ್ ಸೂರಜ್ ಅವ್ರು ಬೇಜಾರು ಮಾಡ್ಕೊಂಡಿರ್ತಾರೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಸೋತಿದ್ದಕ್ಕೆ. ಇದು ಹೆಂಗೆ ಅಂತಂದ್ರೆ, ಈ ರಾಶಿಕಾ ಸೋತಾಗ ಸೂರಜ್ ಸಮಾಧಾನ ಮಾಡ್ತಾನೆ, ಸೂರಜ್ ಸೋತಾಗ ರಾಶಿಕಾ ಸಮಾಧಾನ ಮಾಡ್ತಾಳೆ. ಬಟ್ ಅವ್ರಿಬ್ಬರ ಮಧ್ಯೆ ತಗೊಂಡ್ರೆ ನನಗೆ ರಾಶಿಕಾ ಅಟ್ಲೀಸ್ಟ್ ಒಂದಲ್ಲ ಒಂದಿನ ಒಂದ್ ಏನಾದ್ರೂ ಒಂದು ಸಿಗ್ಬೇಕಂತ ಅವಳಿಗೆ. ಅಂದ್ರೆ ಬಿಗ್ ಬಾಸ್ ಮನೆ ಅಷ್ಟು ಕಷ್ಟಪಟ್ಟು ಆಡ್ತಿರೋದಕ್ಕೆ ಅಂಡ್ ಕ್ಯಾಪ್ಟನ್ಸಿನೋ ಅಥವಾ ಏನೋ ಒಂದು ಆ ಥರದ ಗೆಲುವು ಸಿಗ್ಬೇಕು ಅನ್ನೋದು ನನ್ನ ಆಸೆ. ನೋಡೋಣ ಮುಂದಿನ ದಿನಗಳಲ್ಲಿ ಸಿಗ್ಬೋದು ಅಂತ. ಓಕೆ, ಅಂಡ್ ಬಿಗ್ ಬಾಸ್ ಅವರು ಟಾಸ್ಕ್ ಕಂಪ್ಲೀಟೆಡ್ ಆಗಿದೆ ಅಂತ ಒಂದು ಅನೌನ್ಸ್ ಮಾಡ್ತಾರೆ. ಅವಾಗ ಗಿಲ್ಲಿ ಖುಷಿ ನೋಡ್ಬೇಕಾಗಿತ್ತು. ಅಂದ್ರೆ ಇವ್ರನ್ನ ಒಂದು ಬೇರೆ ಸಹಜವಾಗಿ ಮಾತಾಡಿಸಿ ಅನ್ನೋ ರೀತಿನಲ್ಲಿ ಇತ್ತು ಅದು. ಅವಾಗ ಗಿಲ್ಲಿ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಅದ್ರ ಜೊತೆಗೆ ಅಲ್ಲೋ ಕೂತ್ಕೊಳೋದೆಲ್ಲ ಮಾಡಕ್ ಬಂದ. ಬಟ್ ಅಲ್ಲಿಗೆ ಬಿಗ್ ಬಾಸ್ ಅವ್ರು ಅಗೇನ್ ಹೇಳಿರುವಂಥದ್ದು ಏನು ಅಂತಂದ್ರೆ, ಸೊ ಆದ್ರೆ ನಿಮ್ಮ ಮನೆಗೆ ಆಗಮಿಸಿರುವ ಅತಿಥಿಗಳ ಸತ್ಕಾರ ನಿಮ್ಮೆಲ್ಲರ ಜವಾಬ್ದಾರಿ ಅನ್ನೋ ರೀತಿನಲ್ಲಿ ಅಗೇನ್ ಒಂದು ವಾರ್ನಿಂಗ್ ಒಂದು ಇದಾಗ್ತಾರೆ ಲೈನು. ಅದಾದ್ಮೇಲೆ ಸ್ಪೆಷಲ್ ಆಗಿ ಗಿಲ್ಲಿಗೇನೆ ಅಂತ ಹೇಳ್ಬಿಟ್ಟು ಒಂದು ಹೇಳ್ತಾರೆ, ಗಿಲ್ಲಿ ಮರಿಬೇಡಿ ಅಂತ ಹೇಳ್ತಾರೆ. ಅಂದ್ರೆ ಆ ಥರ ಏನಾದ್ರು ಫ್ರೀಯಾಗಿ ಬಿಟ್ಟಿದ್ದಿದ್ರೆ ಇವ್ರು ಹೇಳ್ತಿದ್ನಲ್ಲ, ಮೇಲಿಂದ ಕೆಳಗೆ ಅಡಿಯಿಂದ ಮುಡಿವರೆಗೂ ಕೂಡ ಉರ್ಸ್ಬಿಡ್ತಿದ್ದ ಅವನು. ಬಟ್ ಆದ್ರೂ ಕೂಡ ಅದೇ ಪ್ರತಿ ಟೈಮಲ್ಲೂ ಕೂಡ ಪ್ರತಿ ಹಂತದಲ್ಲೂ ಪ್ರತಿ ಒಂದು ಇದರಲ್ಲೂ ಕೂಡ ಗಿಲ್ಲಿನ ಒಂದು ರೀತಿಯಲ್ಲಿ ಅಮುಕ್ತಾ ಇದ್ದಾರೆ. ಓಕೆ, ಅದನ್ನ ಗೊತ್ತಿರಲಿ ನಿಮಗೆ. ಓಕೆ, ಇದಾದ್ಮೇಲೆ ನಿನ್ನೆ ಅಂತೂ ಆ ಪ್ರಮೋಷನ್ ಟಾಸ್ಕ್ಗಳು, ಸೊ ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಮಾಡಿದ್ರು. ಒಂದು 3-4 ಮಾಡಿದ್ರು. ಒಂದು ನಿವಿಯಾ ಒಂದು ಯಾವ್ದದು ಬ್ರ್ಯಾಂಡ್ ಒಂದು ಪ್ರಮೋಷನ್ ಟಾಸ್ಕ್ ಮಾಡ್ತಾರೆ, ಅದರಲ್ಲಿ 2 ಟೀಮ್ ಮಾಡಿದ್ರು. ಸೊ ಒಂದು bbk12 and bbk11 ಅಂತ.
bbk12 ಅವ್ರು ಹೊಡೆದು ಬಿಸಾಕ್ಬಿಟ್ರು, ರಘು, ಅಶ್ವಿನಿ ಆ್ಯಂಡ್ ಮಾಳು ಅವರು. ಆ ಕಡೆಯಿಂದ ಯಾರು ತ್ರಿವಿಕ್ರಮ್ ಟಾಸ್ಕು ಮಾಸ್ಟರು ಅವರು, ಜೊತೆಗೆ ಇನ್ನೊಂದಿಬ್ಬರು ಯಾರೋ ಇದ್ರು. ಸೊ ಅವರು ವಿರುದ್ಧ ನಮ್ಮ bbk12 ತಂಡ ಗೆಲ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಆಡಿದ್ರು. ಅದೇ ಬಾಟ್ಲ್ ಕಲೆಕ್ಟ್ ಮಾಡುವಂಥದ್ದು, ಆ ಗೋಲಿಗಳನ್ನು ಕಲೆಕ್ಟ್ ಮಾಡುವಂಥದ್ರಲ್ಲಿ. ಸೊ ನಮ್ಮ bbk12 ತಂಡ ವಿನ್ ಆಯಿತು ಅಂತಲೇ ಹೇಳ್ಬೋದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಕಾವ್ಯ ಅವ್ರದ್ದು ಒಂದು ಮೈಕ್ ಸರಿ ಮಾಡ್ಕೊಳ್ಳೋದಿರುತ್ತೆ. ಸೊ ಅದು ಮೀನ್ಸ್ ಅದು ಬಿಗ್ ಬಾಸ್ ಹೇಳುವಂಥದ್ದು, because mic ಸರಿಯಾಗಿರಲಿಲ್ಲ. ಸೊ ಅದಾದ್ಮೇಲೆ ಎಲ್ಲ ಸಾರಿ ಕೇಳುವಂಥದ್ದೆಲ್ಲ ಸ್ವಲ್ಪ ಅಲ್ಲಿ ನಡೆಯುತ್ತೆ. ಅಲ್ಲಿ ಕೆಲವರು ಅಕ್ಸೆಪ್ಟ್ ಮಾಡ್ತಾರೆ, ಸೊ ಇಲ್ಲ ಕೆಲವರು ಅಕ್ಸೆಪ್ಟ್ ಮಾಡಲಿಲ್ಲ. ಅಲ್ಲಿ ಮಂಜ ಸ್ವಲ್ಪ ಏನೋ ಡ್ಯಾನ್ಸ್ ಮಾಡಬೇಕು, ಹಾಡಾಡಬೇಕು, ಹಾಗೆ ಹೀಗೆ ಅಂತ ಒಂದು ಬೇಡಿಕೆ ಇಟ್ಟ, ಅವಳು ಚೆನ್ನಾಗಿ ಆಡಿದ್ಲು. ಆ್ಯಂಡ್ ಅದಾದ್ಮೇಲೆ ಅಲ್ಲಿ ಗಿಲ್ಲಿದ ವಿಚಾರ ಬರುತ್ತೆ. ಗಿಲ್ಲಿ ಏನಂತಂದ್ರೆ ಅಲ್ಲಿ ಇದ್ದಂಥವ್ರಿಗೆ ಹೇಳ್ದ, ಅವ್ರು ಕಾವ್ಯ ಒಂದು ಏನಾದ್ರು ಸಾರಿ ಕೇಳಕ್ ಬಂದ್ರೆ ಯಾರು ಓಕೆ ಅಂತ ಹೇಳ್ಬೇಡಿ ಅನ್ನೋ ರೀತಿಯಲ್ಲಿ ಏನೋ ಹೇಳಿದಾನೆ. ಸೊ ಅದನ್ನ ತಗೊಂಡೋಗಿ ಕಾವ್ಯಗೆ ಇವ್ರು ಹೇಳಿದ್ರು. ಸೊ ಅಲ್ಲಿ ಕಾವ್ಯ ಕೋಪ ಮಾಡ್ಕೊಂಡು ಅಣ್ಣಯ್ಯ ಅದು ಇದು ಅಂತ ಅಂದ. ಈ ಕಡೆಯಿಂದ ಕಾವು I love you ಅಂತ ಇವ್ರು ಅಂದ್ರು. ಇದು ಸ್ವಲ್ಪ ಅತಿ ಆಗ್ತಿದೆ ಅಂತ ಅನ್ಸುತ್ತೆ. ಸೊ ಇದಕ್ಕೊಂದು ತಿಲಾಂಜಲಿ ಇಟ್ಬಿಟ್ರೆ ಬೆಟರ್. ಗಿಲ್ಲಿ ಕೂಡ ಅಷ್ಟೇನೆ, ಸ್ವಲ್ಪ ಕಾವ್ಯದಿಂದ ದೂರ ಇರೋದೇ ಬೆಟರ್. ಇವಾಗ ಗೇಮ್ ಸೀರಿಯಸ್ ಆಗಿದೆ, ಮುಂಚೆ ಥರ ಇಲ್ಲ, ಬಿಟ್ಬಿಡ್ಬೇಕು ಇವಾಗ ಸಾವಾಸ. ಅವ್ರವ್ರು ಹೆಂಗಾರ ಆಟ ಆಟ ಆಡ್ಕೊಂಡು ಹೋಗ್ಲಿ ಅಂತ. ಕಾವ್ಯ ಕೆಲವು ಟೈಮಲ್ಲಿ ಹಿಂಗಿರ್ತಾರೆ, ಕೆಲವು ಟೈಮಲ್ಲಿ ಹಂಗಾಗ್ತಾರೆ. ಇಷ್ಟೆಲ್ಲ ವಾರದಲ್ಲಿ ಇಷ್ಟೊಂದಾದ್ರೆ ಗಿಲ್ಲಿ ಪರವಾಗಿ ಬಂದಿರುವಂಥದ್ದು ಅಶ್ವಿನಿನೇ ಹೊರತು ಕಾವ್ಯನೂ ಬಂದಿಲ್ಲ, ಯಾರೂ ಬಂದಿಲ್ಲ. ಅಶ್ವಿನಿ ಕೆಲವು ಟೈಮಲ್ಲಿ ಒಂದು ರೀತಿಯಲ್ಲಿ ತುಂಬಾ ಪ್ರೊಟೆಕ್ಟ್ ಮಾಡಿದ್ದಾರೆ, ಕೆಲವೊಂದು ಒಳ್ಳೆ ಮಾತುಗಳು ಹೇಳಿದ್ದಾರೆ. ಈ ತಾಯಿ ಮಗನಿಗೆ ಒಂದು ಕೆಲವೊಂದು ಮಾತುಗಳು ಹೇಳ್ತಾರೆ ಗೊತ್ತಾ. ಸೊ ಆ ರೀತಿನಲ್ಲಿ ಮಾತುಗಳು ಹೇಳಿರುವಂಥದ್ದು, ಟ್ರಿಗರ್ ಆಗಬೇಡ, ಏನಾದರೂ ಇದ್ರೆ ನನಗೆ ಕರಿ, ನಾನು ಬರ್ತೀನಿ, ಇಲ್ಲಿ ಬಾ ಕೂತ್ಕೋ ಮಾತಾಡೋಣ, ಹಾಗೆ ಹೇಗೆ ಅಂತ ಅಶ್ವಿನಿ ಸಮಾಧಾನ ಮಾಡಿರುವಂಥದ್ದು ನಾನು ನೋಡಿದ್ದೀನಿ. ಬಟ್ ಕಾವ್ಯ ಎಲ್ಲೂ ಕೂಡ ಅಷ್ಟೊಂದು ಕಿತ್ತಾಟಗಳಾಗವೆ, ಗಿಲ್ಲಿ ತಲೆ ಕೆಡಿಸ್ಕೊಂಬೇಡ ಹೀಗೆ ಹೀಗೆ ಅಂತ ಎಲ್ಲೂ ಕೂಡ ಹೇಳಿರೋದು ನೋಡಿಲ್ಲ ನಾನು. ನೋಡಿ, ಖುಷಿಯಾಗಿದ್ದಾಗ ಯಾರು ಯಾವನ್ ಎಷ್ಟು ಜನ ಬೇಕಾದ್ರೂ ಬರ್ತಾರೆ, ಬಟ್ ಬ್ಯಾಡ್ ಟೈಮ್ ಅಂತ ಬಂದಾಗ ಯಾವನ್ ಜೊತೆ ಬರ್ತಾನಲ್ಲ, ಸೊ ಅದು ಮುಖ್ಯ ಆಗುವಂಥದ್ದು. ನಾನು ಅಲ್ಲಿ ನಿನ್ನೆ ಕಿತ್ತಾಟ ಆಯ್ತಲ್ಲ, ಸೊ ಲಾಸ್ಟ್ ಶಾಟಲ್ಲಿ ಅಲ್ಲಿ ಧನು ಏನು ಮಾಡ್ತಾನೆ, ಅವನಿಗೆ ಗಿಲ್ಲಿ ಕರ್ಕೊಂಡು ಹೋಗಿ ಗೇಟ್ ಹತ್ರ ಹೋಗಿ ಸಾರಿ ಕೇಳು ಹಾಗೆ ಹೇಗೆ ಅಂತ ಕೆಲವೊಂದು ಮಾತುಕತೆ ಆಡ್ತಿರ್ತಾನೆ. ಬಟ್ ಅಲ್ಲಿ ಕಾವ್ಯ ನಿಂತ್ಕೊಂಡು ಹಿಂದೆ ನೋಡ್ತಿರ್ತಾಳೆ, ಬಟ್ ಬಂದು ಅಲ್ಲಿ ಮಾತಾಡೋಷ್ಟು ಅವಳು ತೋರಿಸ್ಲಿಲ್ಲ ಗಟ್ಸು. ಅಲ್ಲಿ ಮಂಜ ರಜತ್ ಅವ್ರ ಎದುರುಗಡೆಗೆ ನಿಂತ್ಕೊಂಡು ಈ ಕಡೆ ನೋಡ್ತಿದ್ದಾಳೆ. ಅದ್ ನೋಡಿ ನನಗೆ ಅನ್ಸಿದ್ ಏನ್ ಗೊತ್ತಾ, ಏನ್ ಗುರು ಇಷ್ಟು ಯಾರಾದ್ರೂ ನಮ್ಮ ಫ್ರೆಂಡ್ ಏನಾದ್ರು ಆ ಥರ ಆದ್ರೆ ಕೆಲವು ಟೈಮಲ್ಲಿ ತಪ್ಪು ಮಾಡಿದ್ರು ಕೂಡ ಅವ್ನು ನಿಂತ್ಕೊಂತೀವಿ ನಾವು. ತಪ್ಪು ಮಾಡ್ದ ಆಮೇಲೆ ಅವ್ನಿಗೆ ಪಶ್ಚಾತ್ತಾಪ ಕಾಡ್ತು ಅಂತಂದ್ರೆ ಹೋಗ್ಲಿ ಬಿಡೋ ಮಗ, ತಪ್ಪು ಮಾಡಿದ್ಯಾ, ನಿಂಗೆ ಪಶ್ಚಾತ್ತಾಪ ಕಾಡ್ತಾ ಇದೆ, ತಲೆ ಕೆಡ್ಸ್ಕೊಂಬೇಡ, ಆರಾಮಾಗಿರು ಅಂತ ನಾವು ಹೇಳ್ತೀವಿ. ಬಟ್ ಕಾವ್ಯ ಅದು ಮಾಡ್ಲಿಲ್ಲ. ಹಾಗಂತ ನಾನು ಕಾವ್ಯಗೆ ಇವಾಗೇನು ಹೇಟ್ ಮಾಡ್ತಾ ಇಲ್ಲ, ಬಟ್ ಅದು ಮಾಡ್ಬೇಕಾಗಿತ್ತು. ಕಷ್ಟದ ಸಮಯ ಗೊತ್ತಾಗುವಂಥದ್ದು ಯಾರು ಏನು ಅನ್ನೋದನ್ನ. ಮೊನ್ನೆ ನೋಡಿ ಅಶ್ವಿನಿ ಅವರು ಅಟ್ಲೀಸ್ಟ್ ನಿಂತ್ಕೊಂಡ್ರು ಅಲ್ಲಿ ಅಭಿಷೇಕ್ ಹೇಳೋ ಟೈಮಲ್ಲಿ, ತಲೆ ಕೆಡ್ಸ್ಕೊಂಬೇಡ ಆಗಿಲ್ಲಿ ಕುತ್ಕೋ, ಏನಾದರೂ ಇದ್ರೆ ನಾನು ಕರಿ, ನಾನು ಬರ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು. ಅದು ಬೇಕಾಗಿರುವಂಥದ್ದು. ಅಶ್ವಿನಿ ಒಳಗಡೆ ಮನಸ್ಸಲ್ಲಿ ಏನಿದೆ ಗೊತ್ತಿಲ್ಲ ನನಗೆ, ಅಥವಾ ನಾಳೆ ಮತ್ತೆ ತಿರ್ಗಾ ಜಗಳ ಆಡ್ಬಾರ್ದು ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಆ ಟೈಮಲ್ಲಿ ಒಂದು ಮಾತು ಹೇಳೋದಿದೆಯಲ್ಲ, ಅದು ಬೇರೆದೊಂದು ಫೀಲೇ ಕೊಡುತ್ತೆ ಅವ್ರಿಗೆ. ಸೊ ಅದನ್ನ ಕಾವ್ಯ ಮಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಸುಮ್ಮನೆ ಅಣ್ಣಯ್ಯ ಅಣ್ಣಯ್ಯ ಯಾರೋ ಒಬ್ಬ ಟ್ರಿಗರ್ ಮಾಡ್ತಾನೆ, ಎಲ್ಲರ ಮುಂದೆ ಬಂದು ಅದನ್ನ ಹೇಳುವಂಥದ್ದು ಬೇಡ, ಅದು ಬಿಟ್ಟಾಕಿ. ಆದ್ಮೇಲೆ ಅಲ್ಲಿ ಅಂದರೆ ಕೆಲವೊಂದು ಕಂಟೆಸ್ಟೆಂಟ್ಗಳೇನಿದಾರಲ್ಲ ಅವರು 5 ಗೆಸ್ಟ್ಗಳು. ಸೊ ಬಿಗ್ ಬಾಸ್ ಮುಂಚೆ ಹೇಗಿತ್ತು ಅವ್ರ ಜೀವನ, ಬಿಗ್ ಬಾಸ್ ಆದ್ಮೇಲೆ ಹೇಗೆ ಜೀವನ ಬದಲಾಗಿದೆ ಅನ್ನೋದ್ರ ಬಗ್ಗೆ ಕೆಲವೊಂದು ಹಂಚ್ಕೊಬೇಕಾಗಿತ್ತು. ಕೆಲವರು ರೀತಿಯಲ್ಲಿ ಹಂಚ್ಕೊಂಡಿದ್ದಾರೆ. ಆ್ಯಂಡ್ ಅದೇ ನಂಗೆ ಹೇಳೋವಂಥ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ, ನೋಡಿದ್ರೆ ಆಲ್ರೆಡಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿಗೆ ಒಂದು ರೀತಿಯಲ್ಲಿ ಕ್ವಾಟ್ಲೆ ಕೊಡ್ತಾ ಇದ್ದಾರೆ, ಕೊಡ್ತಾರೆ ಗಾರ್ಡನ್ನಲ್ಲಿ. ಕಾಲು ಹಿಡಿದ ಮೇಲೆ ಹತ್ತುವಂಥದ್ದು, ಅವನು ಕಾಲನ್ನ ತಗೊಂಡೋಗಿ ಯಾರು ಮಂಜಣ್ಣ ಹೊಟ್ಟೆ ಮೇಲೆ ಎದೆ ಮೇಲೆ ಇಡುವಂಥದ್ದು, ಜೊತೆಗೆ ಅಲ್ಲಿಗೆ ಒಂದು ಕೆಲವೊಂದು ಮಾತುಗಳೆಲ್ಲ ಆಡಿದ್ರು. ಸೊ ಇದೆಲ್ಲ ಮಾಡ್ಬೋದು ಇವ್ರು, ಅವ್ನ ಎದೆ ಮೇಲೆ ಕಾಲು ಇಡ್ಬೋದು ಹಿಂಗಂತೆ, ಹಿಂಗೆ ಕಾಲು ಹಿಡಿದ ಮೇಲೆ ಎತ್ಬೋದಂತೆ, ಇದೆಲ್ಲ ಮಾಡ್ಬೋದು. ಇದೆಲ್ಲ ತಮಾಷೆ, ಇದು ಇದೆಲ್ಲ ಸೀರಿಯಸ್ ಅಲ್ಲ. ಇದಾಗಿದ್ರೆ ಅವ್ರ ಪ್ರಕಾರ ಅವನೇನಾದ್ರೂ ಒಂದು ಮಾತಂದ್ರೆ ಸಾಕು, ಫುಲ್ ಉರ್ಕೊಂಡ್ಬಿಡ್ತಾರೆ ಎಲ್ಲನೂ, ಇವ್ನು ಹೆಂಗೆ ಅಂದ್ಬಿಡ ನಮಗೆ ಅಂತ. ಸ್ಟಾರ್ಟಿಂಗಿಂದ ಇದೇ ಆಗ್ತಿರೋವಂಥದ್ದು. ಪ್ರತಿ ಟೈಮಲ್ಲೂ ಕೂಡ ಇವ್ರು ತಮಾಷೆ ಮಾಡ್ತವ್ರೆ, ಬಟ್ ಅವನೇನಾದ್ರೂ ಒಂದು ಚಿಕ್ಕದಾಗಿ ಮಾಡಿದ್ರು ಕೂಡ ತಡ್ಕೊಳ್ಳೋವಂಥ ತಾಕತ್ತಿಲ್ಲ ಇವ್ರಿಗೆ. ಅದೇ ಆಗ್ತಿರುವಂಥದ್ದು. ಅದೆಲ್ಲ ಮಾತಾಡಿದ್ರು, ಅದೇನು ಮಾತಾಡಿಲ್ಲ, ಸುಮ್ಮನೆ ಬಿಡ್ರಣ ಸಾ, ಯಾಕೆ ನಂಗೆ ಅಷ್ಟು ಕಾಟ ಕೊಡ್ತಿದ್ದೀರಾ, ಹಾಗೆ ಹೀಗೆ, ಇನ್ನೊಂದು ತಿಂಗಳು ಮದುವೆ ಇಟ್ಕೊಂಡು ಇಲ್ಲಿಗೆ ಬಂದಿದ್ಯಲ್ಲ ನೀನು, ಬಟ್ಟೆ ಏನಾದರೂ ಪರ್ಚೇಸ್ ಮಾಡೋವಾಗ ಹಾಗೆ ಹೇಗೆ ಅಂತ ಅವನು ಕೂಡ ಮಾತಾಡ್ದ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದ್ರೂ ಕೂಡ ಅವನು ಏನಾದರೂ ಕೊಟ್ಟಾಗೂ ಕೂಡ ತಗೋಬೇಕು ಅದೇ ಸ್ಪೋರ್ಟಿವ್ ಆಗಿನೇ. ಓಕೆ, ಸೊ ಇದಾದ್ಮೇಲೆ ಅಗೇನ್ ಅಲ್ಲಿ GST ಚಿತ್ರತಂಡ ಬರುತ್ತೆ, ಸೃಜನ್ ಲೋಕೇಶ್ ಅವ್ರದ್ದು, ಅವ್ರ ಚಿತ್ರದ ಒಂದು ಪ್ರಮೋಷನ್ಗೆ. ಅದಕ್ಕೆ ಹೇಳಿದ್ನಲ್ಲ ಅವಾಗಲೇ ಇದರಲ್ಲಿ ಜಾಸ್ತಿ ಪ್ರಮೋಷನ್ಗಳಿದ್ವು ಅಂತ ಹೇಳ್ಬಿಟ್ಟು. ಓಕೆ, ಅದಾದ್ಮೇಲೆ GST ಅದೇನು ಸಿನಿಮಾ ಪ್ರಮೋಷನ್ ಮಾಡಿ ಅವ್ರು ಹೊಂಟೋಗ್ತಾರೆ. ಅದಾದ್ಮೇಲೆ ಅಗೇನ್ ಊಬರ್ ಆಟೋದೊಂದು ಪ್ರಮೋಷನ್ ಮಾಡ್ತಾರೆ. ಇದೇ ಬರೀ ಪ್ರಮೋಷನ್ ಪ್ರಮೋಷನ್ ಪ್ರಮೋಷನ್, ಚೆನ್ನಾಗಿ ದುಡ್ಡು ಮಾಡ್ಕೊಂತವ್ರೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಬಟ್ಟೆ ಒಂದು ವಿಚಾರವಾಗಿ ಒಂಚೂರು ಕಿರಿಕಾಗ್ಬಿಡುತ್ತೆ. ರಘು ಅವ್ರು ಕೂಡ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂತಾರೆ ಈ ಕಡೆಯಿಂದ. ಗಿಲ್ಲಿ ಅದು ಅವಶ್ಯಕತೆ ಇರಲಿಲ್ಲ ರಘುಗೂ ಕೂಡ. ರಘುಗೇನಾದ್ರೂ ಬಟ್ಟೆ ಹಾಕೊಳ್ಳೋ, ಚೆನ್ನಾಗಿ ಬಟ್ಟೆ ಕಳಿಸಿದ್ದಾರೆ, ಹಾಕಿ ಕಳಿಸಿದ್ದಾರೆ, ಯಾಕೆ ಹಿಂಗಿರುತ್ತೆ ಅಂತ ಹೇಳಬೇಕು ಅಂತಂದ್ರೆ ನಾರ್ಮಲ್ ಟೈಮಲ್ಲಿ ಹೇಳ್ಬೋದಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಗೆಸ್ಟ್ಗಳು ಆಲ್ರೆಡಿ ಹೆಂಗ್ ಆಡ್ತಾವ್ರೆ ಅಂತ ಗೊತ್ತಿರುವಂಥದ್ದು ರಘುಗೂ ಕೂಡ. ಗೆಸ್ಟ್ ಎದುರುಗಡೆ ಹೋಗಿ ನೋಡಿ ಬಟ್ಟೆ ಎಷ್ಟಿದಾವೆ, ಅವ್ನು ಹಾಕೊಳ್ಳೋದಿಲ್ಲ ಹಾಗೆ ಹೀಗೆ ಅಂತ ಎತ್ತಿ ಎತ್ತಿ ತೋರಿಸ್ತಾ ಇದ್ರು ಮಂಜನಿಗೆ. ಆ ಮಂಜ ಸುಮ್ಮನೆ ಇರ್ಬೇಕಾ? ಅವ್ನು ಹೇಳ್ತಾವನೆ ಏನಂತಂದ್ರೆ, ಏ ನನ್ನ ಮಗನೇ, ಇಷ್ಟೊಂದು ಬಟ್ಟೆ ಇಟ್ಕೊಂಡಿದ್ಯಲ್ಲ, ಯಾಕೋ ಚಡ್ಡಿ ಬನಿಯನ್ ಹಾಕೊಂಡು ತಿರ್ಗಾಡ್ತೀಯಾ, ಅದ್ಯಾವ್ದೋ 30 ರೂಪಾಯಿ ಚಡ್ಡಿ ಹಾಕೊಂಡು ತಿರ್ಗಾಡ್ತಿಲ್ಲ, ಬಡವ ಅಂತ ಏನಾದ್ರು ತೋರ್ಸಕ್ಕೇನೋ ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಾನೆ. ಅವನೆಲ್ಲಾದ್ರೂ ಹೇಳಿದಾನ, ನಾನು 30 ರೂಪಾಯಿ ಚಡ್ಡಿ ಹಾಕೊಂಡಿದ್ದೀನಿ, ಬನಿಯನ್ ಹಾಕೊಂಡಿದ್ದೀನಿ, ನಾನು ಬಡವ, ನಾನು ವೋಟ್ ಮಾಡಿ ಅಂತ ಹೇಳಿದ್ನ? ರಘು ಕೂಡ, ರಘು ಅಂಡ್ ಧ್ರುವಂತ ಕೂಡ ಅದೇ ರೀತಿಯಲ್ಲಿ ಹೇಳಿದ್ರು, ಬಡವ ಬಡವ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅದು ಕೆಟ್ಟದಾಗ ಕಾಣಿಸುತ್ತೆ. ನೀವು ರಘು ಓಕೆ, ರಘು ಕೂಡ ಆಮೇಲೆ ಕೋಪ ಮಾಡ್ಕೊಂತಾರೆ, because ಅಲ್ಲಿ ಗಿಲ್ಲಿ ಏನೋ ಹೇಳಿದ್ದಕ್ಕೆ ಕೋಪ ಮಾಡ್ಕೊಂಡ್ಬಿಡ್ತಾರೆ. ನಿಮಗೆ ಯಾವ ರೀತಿಯಲ್ಲಿ ಅವ್ನು ಹೇಳಿದ ಕೋಪ ಆಯ್ತು ಅಂತಂದ್ರೆ ಅವನಿಗೂ ಕೂಡ ಕೋಪ ಆಗುತ್ತೆ. ಅವ್ರು ಅಷ್ಟೊಂದೆಲ್ಲ ಹೇಳ್ತಿದ್ದಾರೆ ಬಡವ ಅಂತ ನೀವು ಪೋಟ್ರೆ ಮಾಡ್ಕೊಂತಿದ್ಯಾ ಹಾಗೆ ಹೇಗೆ ಅಂತ. ಅಂಡ್ ಬಡವ ಅಂತ ಪೋಟ್ರೆ ಮಾಡ್ಕೊಂಡ್ರೆ ಏನ್ ಯೂಸ್ ಇದೆ? ಗಿಲ್ಲಿ ಏನು ಅಂತ ಎಲ್ರಿಗೂ ಕೂಡ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಪ್ರತಿ ಟೈಮಲ್ಲೂ ಕೂಡ ಅವ್ನ ಡ್ರೆಸ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇದ್ರ ಬಗ್ಗೆ ಯಾರು ಮಾತಾಡಲ್ಲಪ್ಪ. ಅವ್ನು ಏನ್ ಕೆಟ್ಟದಾಗ ಮಾತಾಡ್ತಾನೆ ಅದ್ರ ಬಗ್ಗೆನೇ ಹೇಳ್ತಾರೆ.
ಸುದೀಪ್ ಅವರು ಅದನ್ನ 2-3 ಸಾರಿ ಹೇಳಿದಾರೆ ಆಲ್ರೆಡಿ, ಬಟ್ಟೆ ಬಗ್ಗೆ ಮಾತಾಡೋಂಗಿಲ್ಲ, ಬನೀನು ಅದು ಇದು ಅಂತ. ಅಗೇನ್ ತಿರ್ಗಾ ಅದ್ರ ಬಗ್ಗೆನೇ ಮಾತಾಡ್ತಾರೆ. ಅವ್ನಿಗೆ ಇಷ್ಟ ಇಲ್ಲ ಬಿಟ್ಟಾಕಿ. ಇವಾಗ ನೋಡಿ, ನಾನಾದ್ರೂ ಅಷ್ಟೇ ಟೀ ಶರ್ಟ್ಗಳು, ಸೊ ನಂದು 2-3 ಟೀ ಶರ್ಟ್ ನೀವು ಅದೇ ನೋಡ್ತೀನಿ. ನಂತರ ಬಟ್ಟೆ ಇಲ್ಲ ಅಂತಲ್ಲ, ಬಟ್ಟೆ ಇದಾವೆ, ಶರ್ಟ್ಗಳು ಸುಮಾರು ಇದಾವೆ. ನಾನು ಏನಕ್ಕೆ ಹಾಕೋತೀನಿ ಅಂತಂದ್ರೆ ಏನೋ ಒಂದು ಕಂಫರ್ಟೇಬಲ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಇವೇ ಹಾಕೊಂಡಿರ್ತೀನಿ. ಇದು ಇರುತ್ತೆ, ಇನ್ನೊಂದು ಗ್ರೀನ್ ಕಲರ್ ಇನ್ನೊಂದು ಇರುತ್ತೆ. ಅದು ಈ ಸೀಸನಲ್ಲಿ ಒಂದು 2 ತೊಗೊಂಡಿದ್ದೀನಿ ಎಕ್ಸ್ಟ್ರಾ ಬೇಕು ಅಂತಾನೆ, ಸ್ವಲ್ಪ ಚೇಂಜಸ್ ಇರಲಿ ಅನ್ನೋದಕ್ಕೋಸ್ಕರ. ಇಲ್ಲ ಅಂದ್ರೆ ಲಾಸ್ಟ್ ಸೀಸನಲ್ಲಿ ನೋಡಿ ನಂದು ಒಂದು 2-3 ಟೀ ಶರ್ಟ್ ಅಷ್ಟೇ ಇರ್ತವೆ, ಅದಕ್ಕಿಂತ ನಾನು ಜಾಸ್ತಿ ಹಾಕೊಳ್ಳೋದೇ ಇಲ್ಲ. ಹಾಗಂತ ಇಲ್ಲ ಅಂತಲ್ಲ, ನನ್ನ ಹತ್ರ ಒಂದು ಲೆವೆಲ್ಗೆ ಏನೋ ಒಂದು ಮಿಡ್ಲ್ ಕ್ಲಾಸ್ ಲೆವೆಲ್ ಹೆಂಗಿರುತ್ತೆ, ತಿನ್ನೋಕ್ಕೆ ಉಣ್ಣಕ್ಕೆ ಮೈ ಮೇಲೆ ಬಟ್ಟೆ ಹಾಕೊಳ್ಳೋಕೆ ಕರೆಕ್ಟಾಗಿದ್ದೀನಿ ನಾನು. ಜಾಸ್ತಿ ನನಗೆ ಸುಮಾರು ಬಟ್ಟೆ ಕೂಡ ಬ್ಯಾಗಲ್ಲಿ ಬಿಸಾಕ್ಬಿಟ್ಟಿರ್ತೀನಿ, ಒಂದು 2-3 ಅಷ್ಟೇ, ಅದನ್ನೇ ಹಾಕೊಂಡು ರುಬ್ತಾನೆ ಇರ್ತೀನಿ ಡೈಲಿ. ಸೊ ಇಂಥ ಒಂದು ಕೆಲವ್ರಿಗೆ ಆ ಥರ ಇರುತ್ತೆ, ಒಂಥರ ಸುಮಾರು ಬಟ್ಟೆ ಇದ್ರು ಕೂಡ 1 2 3 ಹಾಕೊಳ್ಳೋಕ್ಕೆ ಸುಮಾರು ಅವ್ನಿಗಿರ್ಬೋದು, ಯಾವನಿಗುರು ಒಗಿತಾನೆ ಪದೇ ಪದೇ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕೊಂಡು ತಿರ್ಗಾಡ್ತಿರ್ಬೋದು. ಆ್ಯಂಡ್ ರಘುದ ಇಂಟೆನ್ಷನ್ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ಚೆನ್ನಾಗಿ ಕಾಣಿಸ್ಕೊಳ್ಳೋ ಕ್ಯಾಮ್ರಾಗೆ ಹಾಗೆ ಹೇಗೆ ಅಂತ ಒಂದು ಇತ್ತು ಥಾಟ್ಸ್, ಅದು ಹೊರಗಡೆ ಬಂದು ಹೇಳ್ದಾಗ ಕೂಡ. ಬಟ್ ಏನಂತಂದ್ರೆ ಅವ್ರು ಎಲ್ಲರ ಎದುರುಗಡೆಗೆ ಆ ಥರ ಹೇಳುವಂಥದ್ದು ಯಾರಿಗಲ್ಲಿ ಹರ್ಟ್ ಆಗುತ್ತೆ. ಸೊ 30 ರೂಪಾಯಿ ಚಡ್ಡಿ ಅನ್ನುವಂಥದ್ದು, ಸೊ ಬಡವ ಅನ್ನುವಂಥದ್ದು ಪೋಟ್ರೆ ಮಾಡ್ತಾನೆ. ಅಶ್ವಿನಿ ಆ್ಯಂಡ್ ಅವರು ಕೂಡ ಪಾಪ ಅನ್ನೋ ರೇಂಜಿಗೆ ಬಂದಿದ್ರು. ಅವ್ನು ಹೊರಗಡೆ ಹಂಗೆ ಇರ್ತಿರ್ಬೋದೇನೋ ಮನೆಯಲ್ಲಿ, ಊರಲ್ಲೆಲ್ಲ ಹೆಂಗಿರ್ತಾರೆ ಗುರು ಇವಾಗ ಕೆಲವರೆಲ್ಲ ಹುಡುಗರು. ಅವನೇನೆಲ್ಲ ಸಿಟಿದಾಗೆ ಹುಟ್ಟಿ ಬೆಳೆದವನ, ಹಳ್ಳಿ ಕಡೆಗೆ ಬನೀನು ಯಾವುದೋ ಒಂದು ಪ್ಯಾಂಟು ನೈಟ್ ಪ್ಯಾಂಟು ಲುಂಗಿ ಹಾಕೊಂಡಿರ್ತಾರೆ ನಮ್ಮ ಕಡೆಗೆಲ್ಲ, ಉತ್ತರ ಕರ್ನಾಟಕ ಅಂತ ಬಂದಾಗ. ಈ ಕಡೆಗೆ ಪ್ಯಾಂಟ್ ಹಾಕೊಬೋದು, ನೈಟ್ ಪ್ಯಾಂಟ್ ಹಾಕೊಬೋದು. ಅದನ್ನೇನು ದೊಡ್ಡ ವಿಚಾರವಾಗಿ ಇನ್ ಕೇಸ್ ಅವ್ನು ಬಡವ ಅಂತಾನೆ ಪ್ರೂವ್ ಮಾಡ್ತಾನೆ ಅಂತ ಅನ್ಕೊಳ್ಳೋಣ, ಏನು ಪ್ರಾಬ್ಲಮ್ಮು, ಏನು ಪ್ರಾಬ್ಲಮ್? ಅವ್ನು ಚಡ್ಡಿ ಹಾಕೊಂತಿದ್ರ, ನೀವು ಏನೊಂದು ಬೇರೆ ಏನಾರ ಹಾಕೊಳ್ಳಿ, ಸೊ ನೀವು ಪೋಟ್ರೆ ಮಾಡ್ಕೊಳ್ಳಿ ಅಲ್ಲ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಲಕ್ಸುರಿದೊಂದು ಪಾಯಿಂಟ್ಸ್ ಬರುತ್ತೆ. ಲಕ್ಸುರಿನಲ್ಲಿ ಅಲ್ಲಿ ಏನೇನು ಬೇಕು ಅಲ್ಲಿ ತಗೊಂತಾರೆ. ಅದಾದ್ಮೇಲೆ ಅಲ್ಲಿ ಸ್ವಲ್ಪ ಕಿತ್ತಾಟ ಆಗುತ್ತೆ, because ಅಲ್ಲಿ ಧ್ರುವಂತಿಗೆ ವೆಜ್ ಅವ್ರಿಗೆ ಏನು ತಗೊಳಲ್ಲ. ಇದು ಆಗ್ತಿರುವಂಥದ್ದು ಇದು ಫಸ್ಟ್ ಟೈಮ್ ಅಲ್ಲ, ಸೊ ಇದು ಎರಡನೇ ಸಾರಿ ಅಂತ ಅನ್ಸುತ್ತೆ. ಲಾಸ್ಟ್ ಒಂದು ಯಾವುದೋ ಒಂದು ವೀಕಲ್ಲೂ ಕೂಡ ಅಷ್ಟೇನೆ. ಸೊ ಅಲ್ಲಿ ಏನೋ ಪನ್ನೀರ್ ಏನೋ ತೊಗೊಬೇಕಾಗಿತ್ತು, ಅಲ್ಲಿ ಪನ್ನೀರ್ ತಗೊಳ್ಳಿಲ್ಲ. ವೆಜ್ ಅಂತ ಬಂದಾಗ ಅಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಪನ್ನೀರ್ ತಗೊಂತಾರೆ, ಸೊ ಅದು ಕೂಡ ತಗೊಳ್ಳಿಲ್ಲ. ಸೊ ಇವಾಗಲೂ ಕೂಡ ಅಷ್ಟೇ, ಅಲ್ಲಿ ಹೋಗಿ ಕೇಳ್ತಾನಂತ ಅನ್ಸುತ್ತೆ ಯಾರು ನಮ್ಮ ಧ್ರುವಂತ್ ಅವರು, ಯಾರಿಗೆ ಸ್ಪಂದನ ಕೇಳ್ತಾರೆ, because ಅವ್ರ ಹತ್ರನೇ ರಿಮೋಟ್ ಇತ್ತು ಅದು. ಆ್ಯಂಡ್ ಅವ್ರು ಬೇರೆಯವ್ರಿಗೂ ಕೂಡ ಕೇಳಿರ್ಬಹುದೇನೋ. ಸ್ಪಂದನ ಏನೋ ಒಂದು ಸ್ವಲ್ಪ ರೂಢಾಗಿ ಕೇಳಿದ್ನಂತೆ, ಅದಕ್ಕೆ ಸ್ಪಂದನ ಹೇಳಿರುವಂಥದ್ದು ಚಿಕನ್ ಕಾಣಿಸ್ತಾ ಪನ್ನೀರ್ ಕಾಣಿಸ್ತಾ ಅಂತ ಅಂತ ಹೇಳ್ತಾರೆ ಯಾವಾಗ ನೋಡಿದ್ರು. ಸೊ ಅದು ಕೇಳೋ ರೀತಿ ಸ್ವಲ್ಪ ಟೋನ್ ಬೇರೆ ಇತ್ತು ಸ್ಪಂದನದು. ಆ ಒಂದು ಟೋನ್ಗೆ ಇಲ್ಲಿ ನಮ್ಮ ಯಾಕೆ ಮೇಡಮ್ ರಾಂಗ್ ಆಗ್ತೀರಾ, ನಾನು ಕೇಳಿದ್ದಷ್ಟೇನೆ ಅಂತ ಧ್ರುವಂತ್ ಹೇಳುವಂಥದ್ದು. ಸೊ ಅಲ್ಲಿಂದ ಧ್ರುವಂತ್ ಹೇಳುವಂಥದ್ದು ಏನಂತಂದ್ರೆ, ಧನುಷ್ ಕೂಡ ಇದ್ದ, ವೆಜ್ಗೂ ನೋಡ್ಬೋದಿತ್ತಲ್ಲ ಅನ್ನೋ ರೀತಿಯಲ್ಲಿ ಹೇಳ್ದ. ಆ್ಯಂಡ್ ಅಲ್ಲಿ ಧನುಷ್ ಹೇಳ್ದ ರಿಮೋಟ್ ವರ್ಕ್ ಆಗ್ತಿರ್ಲಿಲ್ಲ ಹಾಗೆ ಹೇಗೆ ಅಂತ. ಅದು ಮಾತಿಗೆ ಮಾತಿ ಬೆಳೆದೇನಾಯ್ತು, ಸ್ವಲ್ಪ ಅಲ್ಲಿ ಜೋರಾಗಿ ಮಾತಾಡಿ ಇಲ್ಲಿ ಸೈಲೆಂಟ್ ಆಯ್ತು. ಹಂಗೆ ನೋಡೋಕ್ ಹೋದ್ರೆ ಅಂದ್ರೆ ಇವ್ರು ಹೇಳೋದೇನಂತಂದ್ರೆ, ಸೀನಿಯರ್ಗಳು ಬಂದಿದ್ರಲ್ಲ ತ್ರಿವಿಕ್ರಮ್ ಎಲ್ಲನೂ, ಕಾಫಿ ಹಾಗೆ ತುಪ್ಪ ಅವ್ರಿಗೆ ಕೊಡಬೇಡಿ ನೀವು, ಯಾರು ವೆಜ್ ಇರ್ತಾರೆ ಅವರು ಅನ್ನೋ ರೀತಿನಲ್ಲಿ. ಸೊ ನಾವೆಲ್ಲ ಹಂಗೆ ಮಾಡಿದ್ವಿ ಅಂತಂದಾಗ ಇಲ್ಲಿ ಕಾವ್ಯ ಆ್ಯಂಡ್ ಧ್ರುವ ಅಂತ ಏನು ಹೇಳ್ತಾರೆ, ಸೊ ಹಾಗಿದ್ರೆ ನಾವು ತುಪ್ಪ ಕೊಡಲ್ಲ, ನಾವೇ ಇಟ್ಕೊಂತೀವಿ ಅಂತ. ಅದ್ರಲ್ಲಿ ಅರ್ಧ ಇಟ್ಕೊಳ್ಳಿ ಅರ್ಧ ಕೊಡಿ ಅಂತ ಯಾರು ಧನುಷ್, ಇಲ್ಲ ಪೂರ್ತಿ ಕೊಡಲ್ಲ ಅಂತ ಇಲ್ಲಿ ಧ್ರುವಂತನೇ ಹೇಳಿದ್ರು, ಧ್ರುವಂತ ಆ್ಯಂಡ್ ಕಾವ್ಯ ಹೇಳಿದ್ರು ಅಂತ ಅನ್ಸುತ್ತೆ. ಸೊ ಅಷ್ಟೊತ್ತಿಗೆ ಸ್ವಲ್ಪ ವಾದ ವಿವಾದ ಆಗುತ್ತೆ. ಸೊ ಅಲ್ಲಿ ಧನುಷ್ ಏನು ಹೇಳ್ತಾನೆ ಅಂತಂದ್ರೆ, ಆಯ್ತು ಇಟ್ಕೊಳ್ಳಪ್ಪ ನೀನೇ ಅಂತಾನೆ. ಆಯ್ತು ಇಟ್ಕೊಳ್ಳಪ್ಪ ನೀನೇ, ಈ ಒಂದು ಟೋನ್ ಇದೆಯಲ್ಲ ಸ್ವಲ್ಪ ಯಾರಿಗೆ ಅಲ್ಲಿ ಸ್ವಲ್ಪ ಟ್ರಿಗರ್ ಆಗುತ್ತೆ. ಒಂದು ಅವನಿಗೆ ವೆಜ್, ನೀವು ನಾನ್ ವೆಜ್ ಅವರು ಚಿಕನ್ನು ಅದೇನೋ ತಗೊಂಡಿದ್ದೀರಾ, ಓಕೆ, ಬಟ್ ವೆಜ್ ಅವರಿಗೆ ಏನು ತಗೊಂಡಿಲ್ಲ, ಅದು ಎರಡು ವೀಕಿಂದ ತಗೊಂತ ಇಲ್ಲ. ಅವನಿಗೆ ಹೆಂಗೆ ಅಲ್ಲಿ ಉರಿಬಾರ್ದು ಅವನಿಗೆ, ಮತ್ತೆ ಇನ್ನೇನು ಅವ್ನು ಟಾಸ್ಕ್ ಆಡಿ ಲಕ್ಸುರಿ ಪಾಯಿಂಟ್ಸ್ ಗಳಿಸ್ಕೊಂಡು ಏನು ಉಪಯೋಗ ಇದೆ? ಅದನ್ನ ಅರ್ಥ ಮಾಡ್ಕೊಬೇಕಾಗಿದ್ದು ಧನುಷ್ ಅವನು. ಅದನ್ನೆಲ್ಲ ಬಿಟ್ಬಿಟ್ಟು ಇಟ್ಕೊಳ್ಳಪ್ಪ ಅಂತಂದ್ರೆ ಉರಿತದೆ ಅವನಿಗೆ. ಅದಕ್ಕೆ ಏನು ಮಾಡಿದ್ರೆ ಅವ್ನು ಹಿಂದೆ ಹೋಗಿ ಸೂರಜ್ ಎದುರುಗಡೆಗೆ ಅವ್ರ ಎದುರುಗಡೆಗೆ ಇವನಿಗೆ ಟೀ ಗಾಂಚಲಿ ಜಾಸ್ತಿ ಅಂತ ಹೇಳಿದ್ದಾನೆ. ಸೊ ಅದು ಧನುಷ್ ಗೊತ್ತಿಲ್ಲ, ಸೂರಜ್ ಗೊತ್ತು. ಸೂರಜ್ ಅಲ್ಲೇ ಮಾತಾಡಿ ಏನೋ ಮಾಡಿ ಮುಗಿಸ್ಬೇಕಾಗಿತ್ತು. ಬಟ್ ಅವ್ನು ಏನು ಇಂಟೆನ್ಷನ್ ಇಟ್ಕೊಂಡು ಹೇಳಿದ್ನೋ ಗೊತ್ತಿಲ್ಲ. ಧನುಷನ ಕರೆದ ಹಿಂಗೆ ಅಂದ ಅಂತ ಹೇಳ್ಬಿಟ್ಟು ಅವ್ನು ಹೇಳ್ದ, ಅವನಲ್ಲಿ ಹೋಗ್ಬಿಟ್ಟು ಕಿತ್ತಾಡ ಮಾಡ್ಕೊಂಡ. ಸೂರಜ್ ಅದು ಏನಕ್ಕಾದ್ರೆ ಆ ಥರ ಹೇಳಿದ್ನೋ ಗೊತ್ತಿಲ್ಲ ನನಗೆ. ನಾರ್ಮಲಿ ಅವ್ನು ಆ ಥರ ಈ ಥರ ತಂದು ಹಾಕು ಅಂತಂದು ಮಾಡಲ್ಲ, ಬಟ್ ಈ ವಿಚಾರದಲ್ಲಿ ಅದು ಏನಕ್ಕೆ ಹೇಳಿದ್ರೋ ಗೊತ್ತಿಲ್ಲ ನನಗೆ. ಬಟ್ ಅದು ಕಿತ್ತಾಟ ಆಯಿತು. ಅಲ್ಲಿಂದ ಹೋಗಲೇ ಬಾರಲೇ ನೀನು ಯಾವನಲ್ಲಿ ಹಂಗೆ ಹಿಂಗೆ ಎಲ್ಲ ಮಾತಾಡ್ದ. ಧನುಷ್ ಪ್ರವೋಕ್ ಆದ. ಸಿಂಪಲ್ ಅಷ್ಟೇನೆ, ಇಷ್ಟೇ ಕಿತ್ತಾಟ ಆಗಿರುವಂಥದ್ದು ಈ ವಿಚಾರಕ್ಕೇನೆ, ಬೇಕಿರ್ಲಿಲ್ಲ ಅದು. ಅಂಡ್ ಅವ್ರು ವೆಜ್ ಅವ್ರಿಗೆ ಏನಾದರೂ ನೋಡಿದಿದ್ರೆ ಮುಗ್ದೋಗಿರೋದಲ್ಲಿ. ಅಲ್ಲಿ ವೆಜ್ ಇರೋವಂಥದ್ದು ಇಬ್ಬರೇನೆ, ಒಂದು ಕಾವ್ಯ ಅಂತ ಅನ್ಸುತ್ತೆ, ಇನ್ನೊಂದು ಧ್ರುವಂತ್, ಅವ್ರಿಬ್ಬರೇನೆ ವೆಜ್ ಇರೋದು. ಮಿಕ್ದವರೆಲ್ಲ ನಾನ್ ವೆಜ್ ಎಲ್ಲ ತಿಂತಾರೆ. ಇಷ್ಟಾಗಿರುವಂಥ ಘಟನೆ ಅದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಈ ಊಟದ ಸಮಯ ಅಂತ ಕುಂತಾಗ ಸೊ ಅಲ್ಲಿ ಗಿಲ್ಲಿ ವರ್ಸಸ್ ಮಂಜು ಆಗುತ್ತೆ. ಅದು ಜಗಳ ಆಗುವಂಥ ವಿಚಾರನೇ ಅಲ್ಲ. First of all task complete ಆಗಿ ಮುಗ್ದೋಗಿದೆ, ಯಾವುದೇ ಇಲ್ಲ ಇದು ಮಾಮೂಲಿ ಗೆಸ್ಟು ಇಲ್ಲ, ಪ್ಯಾಲೇಸು ಇಲ್ಲ, ಏನೇ ಇಲ್ಲ, ಎಲ್ಲರೂ ಊಟ ಮಾಡ್ಕೊಂಡು ಕೂತಿರ್ತಾರೆ. ಸೊ ಅಲ್ಲಿ ಗಿಲ್ಲಿ ಒಂದು ಮಾತು ಹೇಳ್ತಾನೆ, ಅದೇನು ಅಂತಂದ್ರೆ ನಾವು ನೆಕ್ಸ್ಟ್ ಸೀಸನ್ಗೆ ಕರೆದ್ರೂ ಹೋಗಲ್ಲ, ಅದು ಬೇರೆಯವ್ರ ಸೀಸನ್ ಅಂತ ಹೇಳ್ತಾನೆ. ಬಟ್ ಈ ಸ್ಟೇಟ್ಮೆಂಟ್ ಹೇಳೋಕ್ಕಿಂತ ಮುಂಚೆನೆ ಸುಮಾರು ಕೆಲವೊಂದು ಕಾನ್ವರ್ಸೇಷನ್ಗಳಾಗಿದ್ದಾವೆ. ಅದೇನು ಅಂತಂದ್ರೆ ಅಲ್ಲಿ ಕಾವ್ಯ ಅಂಡ್ ಎಲ್ಲರೂ ಕೂಡ ಊಟ ಮಾಡ್ತಿರ್ತಾರೆ. ಸೊ ಅಲ್ಲಿ ಕಾವ್ಯಗೆ ತ್ರಿವಿಕ್ರಮ್ ಏನೋ ಒಂದು ಮೊಟ್ಟೆ ಕೇಳ್ತಾನೆ. ಓಕೆ, ಒಂದೆರಡು ಮೊಟ್ಟೆ ಕೊಡ್ತೀರಾ, ಅಲ್ಲಿ ಹೊರಗಡೆ ಏನೋ ಕೋಳಿ ಮೊಟ್ಟೆ ಇಟ್ಟಿಂದ ಎರಡು ತಗೊಂಬನ್ನಿ ಹಾಗೆ ಹೀಗೆ ಅಂತ ಅಲ್ಲಿ ಫನ್ ಆಗಿ ಏನೋ ಮಾಡ್ತಾ ಇರ್ತಾನೆ ಕಾವ್ಯಗೆ. ಓಕೆ, ಸೊ ಅವಾಗ ಗಿಲ್ಲಿ ಒಂದು ಮಾತಾಡ್ತಾನೆ, ಕಾವ್ಯ ನನಗೂ ಕೊಡು ಅಂತ ಏನೋ ಕೇಳ್ತಾನೆ. ಸೊ ಅವಾಗ ಹೇಳುವಂಥದ್ದು ಏನಂತಂದ್ರೆ ಗಿಲ್ಲಿ ಸಾರಿ ಇವನು ತ್ರಿವಿಕ್ರಮ್ ಅಂಡ್ ಮಂಜ, ಸೊ ಹೆಣ್ಮಕ್ಳ ಹತ್ರ ಮೊಟ್ಟೆ ಕೇಳ್ತಾನೆ ಇವನು ಹಾಗೆ ಹೀಗೆ ಅಂತ ಥೂ ಥೂ ಅಂತ ಹೋಗಿದ್ದಾರೆ. ಅದು ಆಗಿದೆ, ಅದು ಸೀರಿಯಸ್ ಅಲ್ಲ, ಅದು ಕಾಮಿಡಿಯಾಗಿ ತಗೊಬೇಕು ಗಿಲ್ಲಿ ಅಂತಂದ್ರೆ. ಇಲ್ಲಿ ಮುಂದೆ ಬರುತ್ತೆ, ಅದ್ರ ಬಗ್ಗೆ ಹೇಳ್ತೀನಿ. ಓಕೆ, ಗಿಲ್ಲಿ ಈ ತರ ಹೇಳಿದ್ನಲ್ವಾ, ಸೊ ನಾವು ನೆಕ್ಸ್ಟ್ ಸೀಸನ್ಗೆ ಕರೆದ್ರು ಕೂಡ ಹೋಗಲ್ಲ ಆ ತರ ಅಂದ ಅಂದ್ಮೇಲೆ ಅವಾಗ ಗೆಸ್ಟ್ ಇವನು ತ್ರಿವಿಕ್ರಮ್ ಮಂಜ ಹೇಳ್ತಾನೆ, ಅಂದ್ರೆ ನೀನು ಬಿಗ್ ಬಾಸ್ಗೂ ಕೂಡ ಮರ್ಯಾದೆ ಕೊಡಲ್ವಾ ಹಾಗೆ ಹೇಗೆ ಅಂತ ಇದನ್ನ ತಿರ್ಸುವಂತ ಪ್ರಯತ್ನ ಮಾಡ್ತಾರೆ. ಅವ್ನು ಹೇಳದ್ನ ನಾನು ಬಿಗ್ ಬಾಸ್ಗೆ ಮರ್ಯಾದೆ ಕೊಡಲ್ಲ ಅಂತ ಹೇಳದ್ನ, ಅವ್ನು ಏನ್ ಹೇಳ್ದ, ಜಸ್ಟ್ ನಾವು ನೆಕ್ಸ್ಟ್ ಸೀಸನ್ಗೆ ಕರೆದ್ರೂ ಹೋಗಲ್ಲ, ಅದು ಬೇರೆಯವ್ರ ಸೀಸನ್ ಅಂತ ಹೇಳ್ದ. ಅದು ಫನ್ ವೇನಲ್ಲೇ ಹೇಳಿರುವಂಥದ್ದು, ಎಲ್ಲರೂ ಕೂಡ ಗೊತ್ತಿದೆ, ಎಲ್ಲರೂ ಕೂಡ ನಗಾಡ್ತವ್ರೆ, ಇನ್ಕ್ಲೂಡಿಂಗ್ ಮೋಕ್ಷಿತ ಕೂಡ ನಗಾಡ್ತವ್ರೆ ಗಿಲ್ಲಿ ಜೋಕ್ಸ್ಗಳಿಗೆ. ಬಟ್ ಇವರಿಬ್ಬರಿಗೆ ಫುಲ್ ಉರಿ. ಬಿಗ್ ಬಾಸ್ ಸೀಸನ್ 12ಕ್ಕೆ ಬಂದ್ಬಿಟ್ಟು ಉಗಿದ್ಬಿಟ್ಟು ಕಳಿಸ್ತವ್ರೆ, ನಮ್ ಫನ್ ಮಾಡ್ತಾರೆ ಅಂತ ಉರಿ ಇವ್ರಿಗೆ. ಯಾವ್ದೋ ಒಂದು ಪಾಯಿಂಟ್ ಸಿಗ್ಬೇಕು, ಅದಕ್ಕೋಸ್ಕರ ಏನಾಯ್ತು ಅಂದ್ರೆ ಮುಂದೆ ಒಂದು ಪಾಯಿಂಟ್ ಸಿಗುತ್ತೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಓಕೆ, ಸೊ ಇದಾದ್ಮೇಲೆ ತ್ರಿವಿಕ್ರಮ್ ಹೇಳ್ತಾನೆ, ಈ ಸೀಸನ್ನೇ ಬಿಟ್ಕೊಡು, ತುಂಬಾ ಜನ ಕಾಯ್ತವ್ರೆ ಅಂತ. ಅಂದ್ರೆ ಈ ಸೀಸನ್ನೇ ಬಿಟ್ಕೊಡು, ಹೊಂಟೋಗ್ಬಿಡು ಮನೆಗೆ, ತುಂಬಾ ಜನ ಕಾಯ್ತವ್ರೆ ಅಂತ. ಹಾಗಿದ್ರೆ ಇದೇನು ಅರ್ಥ ಇದು? ಪ್ರತಿ ಒಂದು ವಾಕ್ಯದಲ್ಲೂ ಕೂಡ ನೀವು ಅದನ್ನ ನೆಗೆಟಿವ್ ಹುಡುಕ್ಬೇಕು ಅಂದ್ರೆ ನೆಗೆಟಿವ್ ಅದನ್ನ ಪೋರ್ಟ್ರೆ ಮಾಡ್ಬೋದು, ಕನ್ವರ್ಟ್ ಮಾಡ್ಬೋದು, ತಿರುಚ್ಬೋದು ಅದನ್ನ. ಅಂಡ್ ಗಿಲ್ಲಿ ಹೇಳುವಂಥದ್ದು ಇದು ನನ್ನ ಸೀಸನ್ ಅಂತ ಅವ್ನು ಹೇಳ್ತಾನೆ. ಲೇ ನಿನ್ ಸೀಸನ್ ಅಲ್ಲ ಕಣೋ ಇದು ಅಂತ. ಲೇ ಅನ್ನುವಂಥದ್ದು ಏನದು? ಅವನೇನು ಚಿಕ್ಕಪ್ಪನ ಮಗನ ದೊಡ್ಡಪ್ಪನ ಮಗನ ಲೇ ಅನ್ನಕ್ಕೆ? ಅವನಿಗೆ ಮರ್ಯಾದೆ ಅಲ್ವಾ? ಅವನಿಗೆ ಫ್ಯಾಮಿಲಿ ಇಲ್ವಾ?
ಇವ್ರೇನೋ ಒಂದು ಚಿಕ್ಕದಾಗಿ ಹೇಳಿದ್ರೆ ಅದಕ್ಕೆ ತಿರ್ಸ್ತಾರಲ್ಲ, ಇದು ಲೇ ಅನ್ನುವಂಥದ್ದು. ಅವ್ನು ಏಯ್ ಹೆಂಗೋ ನನಗೆ ಲೇ ಅಂದ ಏನಂತ ತಿರುಗಿ ಬಿದ್ದಿದ್ರೆ ಏನ್ ಮಾಡ್ತಿದ್ದಿ? ನಿನ್ ಮರ್ಯಾದೆ ಇರ್ತಿತ್ತ ಫಸ್ಟ್ ಆಫ್ ಆಲ್ ಅಲ್ಲಿ? ಆಮೇಲೆ ಅವನು ಅವಾಗಲೇ ಹೇಳಿದ್ನಲ್ಲ ಡ್ರೆಸ್ ವಿಚಾರದಲ್ಲಿ ಅವನು ಮಂಜ ಲೇ ನನ್ನ ಮಗನೇ ಅಂತಾನೆ. ಲೇ ನನ್ನ ಮಗನೇ ಇಷ್ಟೊಂದು ಬಟ್ಟೆ ಇದೆ, ಹಿಂಗೆ ಹಾಕೊಂಡು 30 ರೂಪಾಯಿ ಚಡ್ಡಿ ಹಾಕೊಂಡು ಬಡವಂತ ಪೋಟ್ರೆ ಮಾಡ್ತಿದ್ದೇನೋ ಅಂತ ಅವನಂತಾನೆ. ಲೇ ನನ್ನ ಮಗನೇ ಅನ್ನೋಂಥದ್ದು ಸರಿ ಅಂತೆ. ಅದು ಅವಾಗಲೇ ಹೇಳೋದು ಮರ್ತೋಗಿದ್ದೆ ನಾನು, ಅದು ನೆನಪಿಸ್ತಾ ಇದ್ದೀನಿ ನಿಮಗೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಹೇಳುವಂಥದ್ದು, ನಾನು ಬೇರೆಯವ್ರ ತಟ್ಟೆಗೆ ಕೈ ಹಾಕಲ್ಲ ಅಂತ ಹೇಳಿ ಅಲ್ಲಿ ಗಿಲ್ಲಿ ಹೇಳ್ತಾನೆ. ಅಂಡ್ ಇದಾದ್ಮೇಲೆ ನೀನು ಆಲ್ರೆಡಿ ಕೈ ಹಾಕಿದ್ದಲ್ಲ ಅದನ್ನ ವಾಪಸ್ ಇಡ್ತಾ ಇದ್ದೀವಿ ಅಂತ ತ್ರಿವಿಕ್ರಮ್ ಮಾಡುವಂಥದ್ದು. ಇಲ್ಲಿಗೆ ಇಲ್ಲಿ ಕೌಂಟರ್ ಕೌಂಟರ್ ಮುಗ್ದೋಯ್ತು. ಅದಾದ್ಮೇಲೆ ಈ ಒಂದು ಸ್ಟೇಟ್ಮೆಂಟ್ ಹೇಳಿದ್ನಲ್ಲ, ಬೇರೆಯವ್ರ ತಟ್ಟೆಗೆ ಕೈ ಹಾಕಲ್ಲ ಅಂತ ಹೇಳಿದಂಥದ್ದು ಇಲ್ಲಿ ಮಂಜನಿಗೆ ಟ್ರಿಗರ್ ಆಗ್ಬಿಟ್ಟಿದೆ, ಬೇರೆ ಯಾವುದು ಟ್ರಿಗರ್ ಆಗಿಲ್ಲ. ಇಲ್ಲಿ ಬೇರೆಯವ್ರ ತಟ್ಟೆಗೆ ಕೈ ಹಾಕಲ್ಲ ಅಂತ ಹೇಳ್ದ ಅವನು. ಅವನು ಹೇಳಿರೋಂಥ ಅರ್ಥ ಅವನೇನು ಅರ್ಥದಲ್ಲಿ ಹೇಳಿದ್ನೋ ಗೊತ್ತಿಲ್ಲ, ಬಟ್ ಇವನು ತಿಳ್ಕೊಂಡಿದ್ದೇನಂತಂದ್ರೆ ನಮ್ಮ ಸೀಸನ್ಗೆ ಇವನು ತಿನ್ನಕ್ ಬಂದವನೇ, ನಮ್ಮ ಒಂದು ತಟ್ಟೆಯಲ್ಲಿ ಕೈ ಹಾಕ್ತೀನಿ ಅಂತ ಅನ್ಕೊಂಡು ಅಲ್ಲಿ ಗಿಲ್ಲಿ ಮೇಲೆ ಫುಲ್ ರೈಸ್ ಆದ ಅವನು. ಆಮೇಲೆ ಗಿಲ್ಲಿ ಕ್ಲಾರಿಫೈ ಮಾಡ್ಲಿಕ್ಕೆ ಹೋದ, ಇದು ತಟ್ಟೆ 3 ದಿನ ನಾನು ತಿಂತಾ ಇದ್ದೆ, ಇವಾಗ ನೀನ್ ತಿಂತೀರಾ, ಸೊ ಅದಕ್ಕೋಸ್ಕರ ಹೇಳಿದೆ, ತಮಾಷೆಗೆ ಹೇಳಿದ್ದು, ಬೇರೆ ಏನೂ ಅಲ್ಲ ಅಂತ ಕ್ಲಾರಿಫೈ ಮಾಡ್ದ. ಇಷ್ಟು ಹೇಳಿದಾದ್ಮೇಲೆ ಅಲ್ಲಿ ಗಿಲ್ಲಿ ಆ ಕಡೆ ಹೋಗ್ತಾನೆ. ಹೋಗಿದ್ದಾದ್ಮೇಲೆ ರಜತ್ ಹೇಳ್ತಾನೆ, ಸ್ವಲ್ಪ ಬಿಸಿ ಅನ್ನ ದಾಲು ಬಿದ್ಮೇಲೆ ಹೆಂಗ್ ಆಡ್ತಾವ ನೋಡು ಅಂತ ಹೇಳ್ತಾನೆ. ಅಂದ್ರೆ ಯಾವ್ದಾದ್ರು ನಿಮ್ ಫ್ಯಾಮಿಲಿ ನಿಮ್ಮ ಮನೆಯಿಂದ ತಂದೆ ಏನಾದ್ರು ಕೊಡ್ತಿದ್ರ ಅವನಿಗೆ, ಬಿಸಿ ಅನ್ನ ದಾಲು ಬಿದ್ಮೇಲೆ ಹೆಂಗ್ ಆಡ್ತಾವ ನೋಡು ಅಂತ ಈ ತರ ಮಾತಾಡ್ಬೋದು. ಇದು ಕಾಮಿಡಿನ ಇದು ಆಗಿದ್ರೆ ಸೀರಿಯಸ್ ಅಲ್ವಾ ಇದು? ಅಂಡ್ ಇದಾದ್ಮೇಲೆ ಇನ್ನೂ ಒಂದು ಹೇಳ್ತಾನೆ, ಅಲ್ಲಿ ಕಾವ್ಯ ಏನೋ ಒಂದು ಮಾತಾಡ್ತಾರೆ, ಹಿಂಗ್ ಅಂದಿದ್ದ ಅಂದ್ರೆ ಕಾವ್ಯ ಏನೋ ಮಾತಾಡಿದಕ್ಕೆ ಅಲ್ಲಿ ತ್ರಿವಿಕ್ರಮ್ ಹೇಳ್ತಾನೆ, ಆ ಗಳ ಕೊಟ್ಟಿದ್ದೆಲ್ಲೋ ಹೊಡೆದಿದ್ದೆಲ್ಲೋ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಇದ್ರ ಅರ್ಥ ಏನಾಗಿದ್ರೆ, ಕೊಟ್ಟಿದ್ದೆಲ್ಲೋ ಹೊಡೆದಿದ್ದೆಲ್ಲೋ ಅಂತ, ಅಂದ್ರೆ ಕೊಟ್ಟಿದ್ದು ಗಿಲ್ಲಿಗೆ, ಹೊಡೆದಿದ್ದು ಕಾವ್ಯಗೆ ಅಂದಂಗೆ. ಇದ್ರ ಅರ್ಥ ಏನು? ಇದು ಡಬಲ್ ಮೀನಿಂಗ್ ಅಂತ ತಗೋಬೋದು ತಾನೆ, ಕನ್ವರ್ಟ್ ಮಾಡ್ಬೋದು ತಾನೆ. ಅಂಡ್ ಇದಾದ್ಮೇಲೆ ತ್ರಿವಿಕ್ರಮ್ ಹೇಳ್ತಾನೆ, ತಟ್ಟೆ ಕಿತ್ಕೊಳಕ್ ಬಂದಿದ್ಯಾ ಅಂತ ಅಂದ್ಬಿಟ್ಟಲ್ಲ ಬೇಕೂಪ ಅಂತಾನೆ. ಬೇಕೂಪ ಅನ್ನೋಂಥದ್ದು ಒಳ್ಳೆ ಪದ ಅಲ್ಲ. ಬೇಕೂಪ ಅನ್ಬೋದು, ನನ್ನ ಮಗನೇ ಅನ್ಬೋದು, ಲೇ ಅನ್ಬೋದು, ಎಲ್ಲ ಅನ್ಬೋದು. ಯಾಕೆ? ಅಮಾಯಕ ಏನಂದ್ರು ಅನ್ಸ್ಕೊಂತಾನೆ, ಕಾಮಿಡಿಯನ್ನು ತಿರುಗಿಸಿ ಮಾತಾಡಲ್ಲ ಅವನು. ಏನ್ ಬೇಕಾಗಿದ್ದು ಮಾತಾಡೋಣ. ನಾವೇನಾದ್ರೂ ಒಂದು ಅಟ್ಲೀಸ್ಟ್ ಬೇರೆಯವ್ರ ತಟ್ಟೆಗೆ ಕೈ ಹಾಕಲ್ಲ ಅಂತಿರೋ ಒಂದು ಸ್ಟೇಟ್ಮೆಂಟ್ ಹೇಳಿದ್ರೇನೆ ಅದಕ್ಕೆ ತಿರುಚ್ಬಿಟ್ಟು ಯಾವ ರೀತಿಯಲ್ಲಿ ಬೇಕಾದ್ರೂ ಕನ್ವರ್ಟ್ ಮಾಡ್ಕೊಬೋದು. ಯಾಕೆ? ಬಿಗ್ ಬಾಸ್ ಸಪೋರ್ಟ್ ಇದೆ ನಮಗೆ, ಏನಂದ್ರೂ ಕೂಡ ಬಿಗ್ ಬಾಸ್ ಕೇಳಲ್ಲ. ಅವನೇನಾದ್ರೂ ಒಂಚೂರು ಮಾತಾಡಕತ್ಬಿಟ್ರೆ ಬಿಗ್ ಬಾಸ್ ಇಂಟರ್ಫಿಯರ್ ಆಗ್ತಾರೆ. ಇದೇ ತಾನೇ ನಿಮಗೆ. ಇಷ್ಟೆಲ್ಲ ಮಾತಾಡಿದ್ರ ಮೇಲೆ ಮಂಜ ಹೇಳ್ತಾನೆ ಅವಾಗ, ಅನ್ನ ತಿಂತಾ ಇದ್ದೀನಿ, ಅರ್ಧ ತಿಂತಾ ಇದ್ದೀನಿ, ಇದು ತಿಂದಾದ್ಮೇಲೆ ನಾಳೆಯಿಂದ ಬಿಗ್ ಬಾಸ್ ಅವ್ರು ನಮಗೆ ಅಂತ ಊಟ ಕಳಿಸಿದ್ರು ಮಾತ್ರ ತಿಂತೀನಿ, ಇಲ್ಲಾಂದ್ರೆ ತಿನ್ನಲ್ಲ ಅಂತ ಹೇಳ್ತಾನೆ. ಸೊ ಅಲ್ಲಿಂದ ಮಂಜ ನಮ್ಮ ಗಿಲ್ಲಿ ಹೇಳುವಂಥದ್ದು, ಅಣ್ಣ ತಪ್ಪಾಯ್ತು ತಿನ್ನೋಣ, ತಮಾಷೆ ಮಾಡಿದ್ದು ಅಂತ ಹೇಳಿದ್ರೆ ಮಂಜ ಹೇಳ್ತಾನೆ, ಲೇ ಯಾವನ ನೀನು, ಲೇ ಮುಚ್ಕೊಂಡು ಕೂತ್ಕೊಳ್ಳ ಲೇ, ಹಾಗೆ ಹೀಗೆ ಏನಂತಂದ್ರೆ ಒಂಥರ ಹೊಡೆಯೋ ರೇಂಜಿಗೆ ಅಲ್ಲಿ ಮಾತಾಡಿರುವಂಥದ್ದು. ತಿನ್ನು ಅನ್ನದ ಬಗ್ಗೆ ಮಾತಾಡ್ತೀವಿ ಹಂಗೆ ಹಿಂಗೆ.
ಅವಾಗಲೇ ಹೇಳಿದ್ನಲ್ಲ, ಇವ್ರು ಏನ್ ಬೇಕಾಗಿದ್ದು ಮಾತಾಡ್ಬೋದು, ಲೇ ನನ್ನ ಮಗನೇ ಅನ್ಬೋದು, ಬೇಕೂಪ ಅನ್ಬೋದು, ಏನ್ ಬೇಕಾಗಿದ್ದು ಅನ್ಬೋದು. ಒಂದು ಚಿಕ್ಕದ ಮ್ಯಾಟ್ರ್, ನಾವು ಬೇರೆ ತಟ್ಟೆಗೆ ಕೈ ಹಾಕಲ್ಲ. ಏನದರ ಅರ್ಥ? ನೀವು ಏನ್ ಬೇಕಾದ್ರೂ ತಿಳ್ಕೊಬೋದು, ಫನ್ನಾಗಿ ತಗೊಬೋದು, ಸೀರಿಯಸ್ ಆಗು ತಗೋಬೋದು. ಎಲ್ಲನೂ ಕಾಮಿಡಿಯಾಗಿ ತಗೊಂತಾ ಇದ್ದಾನೆ ಅಂತಂದ್ರೆ ಅವನು, ನೀವು ಅದು ಒಂದು ಸೀರಿಯಸ್ ಕಾಮಿಡಿಯಾಗಿ ತಗೊಬೇಕಾಗಿತ್ತು, ಯಾಕೆ ಸೀರಿಯಸ್ ಆಗಿ ತಗೊಂಡ್ರಿ? ಅಲ್ಲಿ ಒಂದಕ್ಕೊಂದು ಮಾತು ಬೆಳೆದೇನಾಯ್ತು, ಅವ್ನು ಕಿರ್ಚಾಡ್ದ, ಗಿಲ್ಲಿ ಕೋಪ ಬಂತು, ಅವ್ನು ಎದ್ದೋದ, ಊಟ ಬಿಟ್ಟು ಅವನು ಬಿಸಾಕ್ದ. ಅಲ್ಲಿ ಅಶ್ವಿನಿ ಸಮಾಧಾನ ಮಾಡಿದ್ರು ಕೇಳಿಲ್ಲ, ಅವನು ಹೊರಗಡೆ ಹೊಂಟೋದ. ಧ್ರುವಂತ ಹತ್ರ ಹೇಳ್ತಾವನೆ ಅಲ್ಲಿ, ಅವರೆಲ್ಲ ನನಗೆ ವೇಷ ಹಾಕ್ತಾವ್ರೆ, ಮೀಸೆ ಶೇವ್ ಮಾಡಿದ್ರು, ಎಲ್ಲ ಮಾಡಿದ್ರು, ಎಲ್ಲ ತರ್ಕೊಂಡು ಎಲ್ಲ ಕಾಮಿಡಿಯಾಗಿ ತಗೊಂಡಿದ್ದೀನಿ. ನಾನೇನೋ ಒಂದು ಚಿಕ್ಕದಾಗಿ ಮಾಡಿದ್ರೆ ಬಂದಾಗಿಂದ ಅದೇ ಮಾಡ್ತಾವ್ರೆ, ಅವರೆಲ್ಲಾನು ಮಾಡ್ತಾರೆ, ಬಟ್ ನಾನು ಕಾಮಿಡಿಯಾಗಿ ತಗೊಂತಾ ಇದೀನಿ, ಸ್ಪೋರ್ಟಿವ್ ಆಗಿ ತಗೊಂತಾ ಇದೀನಿ. ನಾನು ಚಿಕ್ಕದಾಗಿ ಏನೋ ಒಂದು ಮಾಡಿದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂತಾರೆ ಅಂತ ನಾನು ಹೇಳ್ದ. ಧ್ರುವಂತ್ ಸಮಾಧಾನ ಮಾಡ್ದ. ಅಂಡ್ ಅಲ್ಲಿ ಎಲ್ಲರೂ ಕೂಡ ಹೋಗಿ ಅಗೇನ್ ಅಲ್ಲೇ ಮಂಜನ ಹತ್ರನೇ ಹೋಗಿರುವಂಥದ್ದು. ಮಂಜ ಕೇಳ್ತಾನೆ, ಏನೋ ತಪ್ಪು ಮಾಡ್ದ ಧನುಷ್, ತಪ್ಪಿದ್ರೆ ಹೇಳು. ಫಸ್ಟ್ ಆಫ್ ಆಲ್ ನೀವು ಬಂದಿರೋವಂಥದ್ದೇ ತಪ್ಪು ಅಲ್ಲಿಗೆ ಬಿಗ್ ಬಾಸ್ ಮನೆಗೆ. ಅದ್ರಲ್ಲ ಬ್ಯಾಚುಲರ್ ಪಾರ್ಟಿ ಅನ್ನೋಂಥ ಪರ್ಸನಲ್ ಆಗಿರುವಂಥ ವಿಚಾರನ ಅಲ್ಲಿ ಬಂದ್ಬಿಟ್ಟು ಹಂಚ್ಕೊಂತಿದಿರಲ್ಲ, ಇನ್ನೂ ಸೆಕೆಂಡ್ನೇ ತಪ್ಪು. ಲಾಸ್ಟ್ ಒಂದು 2 ಡೇಸಲ್ಲಿ ನೋಡಿದ್ರಲ್ವ ಯಾವ ರೇಂಜಿಗೆ ಅವನಿಗೆ ಕೋಟ್ಲೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಆ ಇಲ್ಲೇ ಇರುವಂಥ ಮಾಡೆಲ್ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಕೆಟ್ಟದಾಗಿ ಒಂದು ವೇಷಭೂಷಣ ಹಾಕ್ಸಿದ್ದಾರೆ, ಅವನಿಗೆ ಪರ್ಮಿಷನ್ ಇಲ್ದಂಗೆ ಗಡ್ಡ ಬೋಳಿಸಿದ್ದಾನೆ ಅವನು ಮಂಜ. ಇಷ್ಟು ಹೇಳ್ಬಿಡ್ತೀನಿ ಅಷ್ಟೇ, ನಾನು ಇದು ಬಿಟ್ಟು ಏನು ಹೇಳಲ್ಲ. ಆ್ಯಂಡ್ ಪಂಚಾಯತಿ ಅಂತ ಬಂದಾಗ ಸುಮಾರು ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ. ಆ್ಯಂಡ್ ನಾನು ಇವಾಗ ಹೇಳ್ತೀನಿ, ಗಿಲ್ಲಿದ ವಿಚಾರಗಳು ಚರ್ಚೆ ಆಗಲೇಬೇಕು. ಅದೆಲ್ಲಾನು ಯಾವುದೇ ಚರ್ಚೆ ಮಾಡ್ತಾರೋ ಗೊತ್ತಿಲ್ಲ, ಯಾಕಂದ್ರೆ ಈ ಸಾರಿ ಆಗಿರುವಂಥ ಘಟನೆಗಳು ನೋಡ್ತಾ ಇದ್ರೆ ಸ್ಯಾಟರ್ಡೆ ಸಂಡೇ 2 ಎಪಿಸೋಡ್ ಬೇಕಾಗುತ್ತೆ, ಸುಮಾರು ಅಷ್ಟೊಂದಾಗಿದ್ದಾವೆ. ಸ್ಟಾರ್ಟಿಂಗಿಂದ ತಗೊಂಡ್ರೆ ಅಲ್ಲಿ ಗಿಲ್ಲಿಗೆ ಟಾರ್ಗೆಟ್ ಮಾಡಿರುವಂಥದ್ದು ಜಾನ್ವಿ, ರಕ್ಷಿತಾ. ಆ ನಾಮಿನೇಷನ್ ಅಂತ ವಿಚಾರ ಬಂದಾಗ ಅದು ಅನ್ನೆಸೆಸರಿ ಆಗಿರುವಂಥದ್ದು. ಸೊ ಇಲ್ಲಿ ಏನದು ಸವಿರುಚಿ ಅನ್ನುವಂಥ ಒಂದು ಇದಕ್ಕೆ ಹಂಗೆ ಮಾಡ್ದ ಹಿಂಗೆ ಮಾಡ್ದ, ಕೆಟ್ಟದಾಗಿ ಮಾತಾಡ್ದ, ಪ್ರೊಫೆಷನ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ದ, ಇಬ್ರು ಕೂಡ ಮಾತಾಡಿದ್ದಾರೆ. ರಕ್ಷಿತಾ ಆದ್ರೂ ಆಗಿರ್ಬೋದು, ಜಾನ್ವಿ ಆದ್ರೂ ಆಗಿರ್ಬೋದು, ಅದ್ರ ಬಗ್ಗೆ ಮಾತಾಡಲೇಬೇಕು. ಆ್ಯಂಡ್ ರಕ್ಷಿತಾ ಅದು ಸಿಲ್ಲಿ ರೀಸನ್, ಅದು ಯಾರೋ ಒಬ್ರು ಹೇಳಿರೋದನ್ನ ಕೇಳಿ ಸೊ ಅದನ್ನ ರೀಸನ್ ಕೊಡುವಂಥದ್ದು ದೊಡ್ಡ ತಪ್ಪದು. ಆದ್ಮೇಲೆ ನಾನು ಪನಿಷ್ಮೆಂಟ್ ಕೊಟ್ಟಿದ್ದೀನಿ, ಇದು ನಿಮಗೆ ಪನಿಷ್ಮೆಂಟು ಹಾಗೆ ಹೇಗೆ ಅಂತ ಡೌ ಮಾಡಿದ್ಲು ಅವಳು. ಸೊ ಅದ್ರ ಬಗ್ಗೆ ಚರ್ಚೆ ಆಗಬೇಕು. ಅದಾದ್ಮೇಲೆ ಅಲ್ಲಿ ಟಾಸ್ಕ್ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಅನ್ಸುತ್ತೆ, because ಯಾವ ರೀತಿಯಲ್ಲಿ ತಗೊಂಡು ಹೋದ್ರಿ ಟಾಸ್ಕ್ ಅನ್ನುವಂಥದ್ದು. ಸೊ ಇನ್ನೂ ಒಂದು ಸ್ವಲ್ಪ ಬೇರೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕಾಗಿತ್ತು, ನೀವು ಇನ್ನೂ ಟಾಸ್ಕ್ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಪುಂಗ್ತಾರೆ. ಈ ಬಿಗ್ ಬಾಸು ಮತ್ತೆ ಸುದೀಪ್ ಅವ್ರಿಗೆ ಏನು ಕೆಲಸ ಇಲ್ಲ. Okay, first of all task design ಮಾಡಿದಂತೆ ಕೆಟ್ಟ ದರಿದ್ರವಾಗಿದೆ. ಅವ್ನ ಪರ್ಸನಲ್ ವಿಷಯಗಳನ್ನ ತಂದು ಟಾಸ್ಕ್ ಡಿಸೈನ್ ಮಾಡಿರುವಂಥದ್ದು ದೊಡ್ಡ ತಪ್ಪದು. ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಆ್ಯಂಡ್ ಸ್ಟಾರ್ಟಿಂಗಿಂದನೇ ಒಂದು ರೀತಿಯಲ್ಲಿ ರೆಬಲ್ ಆಗೇ ಬರ್ತಾರೆ ಸುದೀಪ್ ಅವರು. ಅದಾದ್ಮೇಲೆ ಎಲ್ಲರೂ ಕೂಡ ಇಡೀ ಕಂಟೆಸ್ಟೆಂಟ್ಗಳು ಫುಲ್ ತಂಡ ಹೊಡೆದು ಬರ್ತಾರೆ. ಸುದೀಪ್ ಅವ್ರು ಏನು ಹೇಳಿದ್ರು ಕೂಡ ಅವ್ರು ಮಾತಾಡಲ್ಲ, ಎಲ್ಲರದು ಕೂಡ ಇವ್ರದೇ ತಪ್ಪು ಅನ್ನೋ ರೀತಿಯಲ್ಲಿ ಸುದೀಪ್ ಅವ್ರು ಹೇಳಿ ಹೊಂಟೋಗ್ತಾರೆ ಅಷ್ಟೇ. ಅದು ಬಿಟ್ಟರೆ ಏನು ಮಾಡಲ್ಲ. ಒಂದಿಬ್ಬರು ಮೂರು ಜನಕ್ಕೆ ಬುದ್ಧಿ ಮಾತು ಹೇಳಿ ಕೊನೆಗೆ ಹೇಳ್ತಾರೆ, ಹಾಗಂದ್ ಮಾತ್ರಕ್ಕೆ ಇದನ್ನು ಶಾಂತಿ ನಿವಾಸ ಮಾಡಬೇಡಿ, ಕಿತ್ತಾಟ ಆಗುತ್ತೆ, ಎಲ್ಲ ಆಗುತ್ತೆ ಅಂತ ಹೇಳಿ ಹಂಗೆ ಕಳ್ಸ್ಕೊಂತಾರೆ.
ಕಿತ್ತಾಟ ಮಾಡುವಂತ ಹೇಳೋದು ಇಂಡೈರೆಕ್ಟಾಗಿ ಇವರೇ, ಆದಮೇಲೆ ಯಾಕೆ ಮಾಡಿದ್ರಿ ಅಂತ ಹೇಳೋದು ಇವರೇನೆ, ಇಷ್ಟೇ ಆಗುವಂಥದ್ದಲ್ಲಿ. ಆ್ಯಂಡ್ ಅಭಿ ಕ್ಯಾಪ್ಟನ್ಸಿ ಬಗ್ಗೆ ಆದ್ರೂ ಆಗಿರ್ಬೋದು, and Abhi as a manager ಆದ್ರೂ ಆಗಿರ್ಬೋದು, ಅವನಿಗಂತೂ ಪಕ್ಕ ಕ್ಲಾಸ್ ಇದ್ದೇ ಇರುತ್ತೆ. ಜೊತೆಗೆ ಆ್ಯಂಡ್ ಧ್ರುವಂತ್ ಕೆಲವೊಂದು ವರ್ಡ್ಸ್ಗಳು ಯೂಸ್ ಮಾಡ್ತಾನಲ್ಲ, ಟೀ ಗಾಂಚಲಿ, ಟೀ ಕೊಬ್ಬು ಅನ್ನುವಂಥದ್ದು, ಅದ್ರ ಬಗ್ಗೆ ಚರ್ಚೆ ಇರುತ್ತೆ. ಅದ್ರ ಮಧ್ಯೆ ಗಿಲ್ಲಿ ಅಂತ ಬಂದಾಗ ಗಿಲ್ಲಿ ಡಿಫೈನ್ ಮಾಡ್ಕೊಳ್ಳಿಕ್ಕೆ ಅವನಿಗೆ ಆಪ್ಷನ್ಗಳಿದಾವೆ. ಎರಡೇ ತಪ್ಪು ಆಗಿರುವಂಥದ್ದು, ಒಂದು 2 3 ಮದುವೆ ಅನ್ನುವಂಥದ್ದು, ಇನ್ನೊಂದು ಬಿಟ್ಟಿ ಊಟ. ಅದು ಬಿಟ್ಟರೆ ಅವನು ಸರಿಯಾಗಿ ಡಿಫೈನ್ ಮಾಡ್ಕೊಬೋದು. ಅವನಿಗೂ ಕೂಡ ಒಂದು ರೀತಿಯಲ್ಲಿ ದಬ್ಬಾಳಿಕೆ ಹಲ್ಲೆ ರೀತಿಯಲ್ಲಿ ಮಾಡಿದ್ದಾರೆ ಅವರು 3 ರೌಡಿಗಳು. ಸೊ ಅವ್ನು ಡಿಫೆಂಡ್ ಮಾಡ್ಕೊಂತಾನೆ ಮಾಡೋದು ಅನ್ನೋದು ಗೊತ್ತಿಲ್ಲ. ಒಂದು ಸುದೀಪ್ ಅವ್ರ ಮೇಲೆ ಇರುವಂಥ ರೆಸ್ಪೆಕ್ಟ್ಗೆ ಸುಮಾರು ಜನ ಕಂಟೆಸ್ಟೆಂಟ್ಗಳು ತಿರುಗಿ ಉತ್ತರ ಕೊಡಲ್ಲ. ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಟೀಮ್ ಆದ್ರೂ ಆಗಿರ್ಬೋದು, ಸುದೀಪ್ ಅವ್ರಾದ್ರೂ ಆಗಿರ್ಬೋದು. ಒಂದು ನೆರೆಟಿವ್ ಸೆಟ್ ಮಾಡೋದು, ಸೊ ಅಲ್ಲಿ ಕಂಟೆಸ್ಟೆಂಟ್ ಮೇಲೆ ಎತ್ತಾಕ್ಬಿಡುವಂಥದ್ದು, ಅಲ್ಲಿ ಯಾರು ಮಾತಾಡಲ್ಲ. ಸ್ಟಾರ್ಟಿಂಗಲ್ಲೇ ಒಂದು ರೀತಿಯಲ್ಲಿ ಡಾಮಿನೇಟ್ ಮಾಡ್ಬಿಡ್ತಾರೆ ಸುದೀಪ್ ಅವರು, ಹಂಗಾಯ್ತು ಹಿಂಗಾಯ್ತು, ಅಲ್ಲೇ ಭಯ ಪಟ್ಬಿಟ್ಟು ಯಾರು ಕೂಡ ಮಾತಾಡಲ್ಲ ಅಲ್ಲಿ. ಒಂದು ರೆಸ್ಪೆಕ್ಟು, ಇನ್ನೊಂದು ಭಯ ಅಷ್ಟೇನೆ. ಸೊ ಅದಕ್ಕೆ ಗಿಲ್ಲಿ ಏನು ಮಾತಾಡ್ತಾನೆ ಅನ್ನೋದು ನನಗೆ ನೋಡ್ಲಿಕ್ಕೆ ಕಾಯ್ತಾ ಇದ್ದೀನಿ. ಅವ್ನು ಡಿಫೆಂಡ್ ಮಾಡ್ಕೊಬೇಕು ನನ್ನ ಪ್ರಕಾರ, ಮನೆ ಒಳಗಡೆ ಹೆಂಗೆ ಮಾಡ್ಕೊತಾನೆ. ಸೊ ವ್ಯಾಲಿಡ್ ಆಗಿರುವಂಥ ಪಾಯಿಂಟ್ಗಳು ಇಟ್ಕೊಂಡು ಡಿಫೆಂಡ್ ಮಾಡ್ಕೊಬೇಕು. ಜೊತೆಗೆ ಇವ್ರು ಇರ್ತಾರೆ ಅನ್ನೋದು ಡೌಟ್ ಇದೆ ನನಗೆ ವೀಕೆಂಡಲ್ಲಿ ಯಾರು ಗೆಸ್ಟ್ಗಳು. ಸೊ ಅವರಿದ್ರೆ ಅವ್ರಿಗೆ ಕ್ವಶನ್ ಮಾಡ್ತಾರಾ ಅಷ್ಟೇ ಒಂದು ಖಡಕ್ಕಾಗಿ, because ಅವ್ರು ಫಸ್ಟ್ ಆಫ್ ಆಲ್ ಕಂಟೆಸ್ಟೆಂಟ್ ಅಲ್ಲ, 2 ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳ್ತಿದ್ದಾರೆ. ನೋಡೋಣ ಏನೇನಾಗುತ್ತೆ ಅಂತ. ಆ್ಯಂಡ್ ನನಗನ್ಸಿರೋದು ಹಂಚ್ಕೊಂಡಿದ್ದೀನಿ. ಆ್ಯಂಡ್ ಇದ್ರ ಬಿಟ್ಟು ಬೇರೆ ಯಾವ್ದು ವಿಚಾರದ ಬಗ್ಗೆ ಪಂಚಾಯತಿನಲ್ಲಿ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಸುಮಾರು ವಿಚಾರಗಳ ಬಗ್ಗೆ ಮಾತಾಡೋದಿದೆ. ರಕ್ಷಿತಾ ಇವ್ರನ್ನ ಹೊಡೆದಿರುವಂಥದ್ದು ಯಾರಿಗೆ, ಗಿಲ್ಲಿ ಆ್ಯಂಡ್ ಧ್ರುವಂತಿಗೆ ಟಾಸ್ಕ್ ಅನ್ನೋ ನೆಪದಲ್ಲಿ, ಸೊ ಕೋಣಗಳು ಅನ್ನೋ ರೀತಿಯಲ್ಲಿ ಹೊಡೆದಿರುವಂಥದ್ದು. ಸೊ ಈ ರೀತಿ ಲಿಸ್ಟ್ ಮಾಡ್ತಾ ಹೋದ್ರೆ ಸುಮಾರು ಪಾಯಿಂಟ್ಸ್ಗಳಿದಾವೆ. ಯಾವ ಡಿಸ್ಕಷನ್ ಮಾಡ್ತಾರೋ ಯಾವ್ದು ಮಾಡಲ್ಲ ಗೊತ್ತಿಲ್ಲ. ಸೊ ನಿಮ್ಗೆ ಏನು ಅನ್ಸುತ್ತೆ, ಸೊ ಆಡಿಯನ್ಸ್ ಆಗಿ ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ನೀವು ಕಮೆಂಟ್ ಮಾಡಿ. ನಾವು ಇವಾಗ ನಮ್ಗೆ ಹೇಳ್ಬೋದು ನೀವು ಪಾರ್ಶಿಯಾಲಿಟಿ ಮಾಡ್ತಿದ್ಯಾ, ಹಾಗೆ ನೀ ಗಿಲ್ಲಿ PR ಅದು ಇದು ಅಂತೆಲ್ಲ ಮಾತುಗಳು ಬರ್ತವೆ. ಆ್ಯಸ್ ಎ ಆಡಿಯನ್ಸ್ ಸೊ ನಿಮಗೆ ಸರಿ ಅಂತ ಅನ್ಸುತ್ತಾ? ನೀವು ಗಿಲ್ಲಿ ಹೇಟರ್ ಆದರೂ ಪರವಾಗಿಲ್ಲ, ನಿಮ್ಗೆ ಸರಿ ಅನ್ಸುತ್ತಾ ಅವ್ನಿಗೆ ಮಾಡಿರೋವಂಥದ್ದು? ಈ ವಾರದಲ್ಲಿ ಯಾವ ರೇಂಜಿಗೆ ಅವನ್ನ ಕೂಗ್ಸಿದ್ದಾರೆ ಅಂತಂದರೆ ಮೆಂಟಲಿ ಅವ್ನು ಖಂಡಿತವಾಗ್ಲೂ ವೀಕ್ ಆಗಿದ್ದಾನೆ ಇವಾಗ. ನೆಕ್ಸ್ಟ್ ವಾರದಿಂದ ಹೆಂಗೆ ಆಡ್ತಾನೆ ಅನ್ನೋದು ನೋಡಿ ನನಗೆ ಒಂಥರ ಕ್ಯೂರಿಯಾಸಿಟಿ ಇದೆ, ಅವ್ನು ಯಾವ ರೀತಿಯಲ್ಲಿ ಗೇಮ್ ಚೇಂಜ್ ಮಾಡ್ಕೊಂಡು ಹೋಗ್ತಾನೆ ಅನ್ನೋವಂಥದ್ದು ನೋಡಲಿಕ್ಕೆ. ಸ್ವಲ್ಪ ಅದು ಮೆಂಟಲಿ ಡಿಸ್ಟರ್ಬ್ ಆಗಿರುತ್ತೆ ಇವಾಗ. ಪ್ರತಿ ಟೈಮಲ್ಲೂ ಕೂಡ ಬಿಗ್ ಬಾಸ್ ಬಂದು ನೀನು ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ ಒಂದು ರೀತಿಯಲ್ಲಿ ಲಗಾಮ್ ಹಾಕುವಂಥದ್ದು ವೆರಿ ಬ್ಯಾಡ್. ಓಕೆ, ಸೊ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.